ಇದ ಹಾಡ್ಕಿ ಜೀವನ ಪ್ರಾರಂಭ ಮಾಡ್ಬೇಕಂತ ಹೇಳ್ರಿ. ಬಟ್ ಬಹಳಷ್ಟು ಮಂದಿಗೆ ಕನ್ಫ್ಯೂಸ್ ಆಗಿಬಿಟ್ಟದ್ರಿ, ಏನಂತ ಹೇಳ್ರಿ, ಈ ಗೌಡಪ್ಪನ ಯಾಕೆ ಈ ಮ್ಯಾಳದಂದ್ ಬಿಟ್ರು, ಮತ್ ಗೌಡಪ್ಪನ ಬಿಡ್ಲಾಗ್ರಿ ಇನ್ನ ಮ್ಯಾಳ ಬಹಳ ದೂರ ಹೋಗ್ಕಿತ್ತು ಅನ್ನುವಂಥದ್ ಮಾತದ್ರಿ.
ಹ್ಮ್ ಹ್ಮ್
ಬಟ್ ನಿಮ್ದ ಏನ್ ಒಳಗಿಂದ ವಿಷಯ ಇದಾಗ ಗೊತ್ತಿಲ್ರಿ. ಬಟ್ ಎಲ್ಲಾ ಆ, ಇದನ್ ಮಾಡ್ಕೊಂಡ ನೀವು ಹೋಗ್ಬೋದಿತ್ತಲ್ರಿ, ಹೋಗ್ಬೇಕಾಗಿತ್ರಿ.
ನೋಡ್ರಿ, ಹೋಗ್ಬೇಕಾಗಿತ್ತು. ನಿಮ್ದು ಉದ್ದೇಶ ನಿಭಾಯಿಸ್ಕೊಂಡ್ ಅದೇನೋ ತಂಟೆ ತಕರಾರು ಬಂದು ನಿಭಾಯಿಸ್ಕೊಂಡ್ ಹೋಗ್ಬೇಕಾಗಿತ್ತು.
ಹಾ ರೀ, ಹೋಗ್ಬೇಕ್ರಿ.
ಅದು ನಿಭಾಯಿಸ್ಕೊಂಡ್ ಹೋಗ್ತಿದ್ದೀವ್ರಿ. ಆ ನಡುವದ ಶ್ರೀರಾಮಚಂದ್ರನಿಗೂ ಏನ ಕಾಡ್ತಿರ್ಲೆ ಹಂಗ ವನವಾಸ ಬಂದಂಗ ಆಗಿಬಿಡ್ತಿ.
ಹಾ ಹಾ ರೀ.
ಹಂಗ ನಡದ್ರಿ ಭಗವಂತನ ಆಶೀರ್ವಾದ. ಮತ್ತ ಮೊದಲ ಮಾತ್ರ ನಮಗ ಮೂಗ್ ಮಾಡಿದ ಇವನ ರೀ.
ಹಾ ರೀ. ಆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಕನ್ನೊಳ್ಳಿ ಗ್ರಾಮದ ಒಂದ ಹಳೆ ಮೇಳ.
ನಮಸ್ಕಾರ.
ಹಳೆ ಮೇಳ ಅಂತಂದ್ರ ಹೆಂಗಂತಂದ್ರ ಕೇರ, ಆ ಮೇಳ ಆ ಕಟ್ಟಿದ ಜೆಂಡಾ ಜೀಪಲಿಂದ ಬಿಚ್ಚಲಿಲ್ಲ, ಬೋರ್ಡ್ ಕೂಡ ಬಿಚ್ಚಲಿಲ್ಲ. ಅಷ್ಟೊಂದ ಆ ಸಲಗ ಒಂದ್ ನಾಲ್ಕೈದು ವರ್ಷ ಕಂಟಿನ್ಯೂಸ್ ಆಗಿ ಹಾಡ್ಕಿ ಮಾಡ್ಯಾರ. ಅಂದ್ರೆ ಈ ಹಳ್ಳಿಗೆ ಈ ಗೌಡಪ್ಪನಗಳು ಬಂದ್ ಹಾಡಿಲ್ಲ ಅನ್ನುವಂತ ವಿಷಯನೇ ಇಲ್ಲ. ದರ್ಯಪ್ಪನ ಗೌಡಪ್ಪನ ಈ ಕನ್ನೊಳ್ಳಿ ಗ್ರಾಮದ ಹಿರಿಯರು ಪ್ರತಿಯೊಂದು ಹಳ್ಳಿಗೆ ಕೂಡ ಹೋಗಿ ಹಾಡ್ಕಿ ಮಾಡಿದಾರ. ಬಹಳಷ್ಟು ಒಂದ್ ದೊಡ್ಡ ಮೇಳ. ಅದಲ್ಲದೆ ಹಾಡ್ಕಿ ಒಳಗ ಆ ನಕಲಿ ಮಾಡುವಂತ ವಿಷಯ ಆ, ಇದೆ ಅಂತೇಳಿ ಗೊತ್ತಾಗಿದ್ದ ಇವರಿಂದ.
ಹೌದೌದು
ಅಂದ್ರೆ ಒಂದು ನಗು ವಿಚಾರಗಳ, ಅಂದ್ರೆ ನಗು ಜ- ಕುತ್ತದ ಜನ ನಗಬೇಕು ಅನ್ನೋಂಗ ಮಾತಾಡ್ಬೇಕು ಅನ್ನುವಂಥದ್ದು ಗೊತ್ತಾಗಿದೆ ಈ ಕನ್ನೊಳೆ ಗ್ರಾಮದವರಿಂದ.
ಹೌದು.
ಅಂತ ಕಲಾವಿದರ ಜೊತೆ ನಾವ್ ಇವತ್ತು ಬಂದು ಅವ್ರದ ಜೀವನ ಒಂದ ಆ, ಸಣ್ಣ ಸಂದರ್ಶನ ಮಾಡ್ತಾ ಇದೀವಿ. ಯಾಕಂತಂದ್ರ ಈಗಾಗ್ಲೇ ಆ, ನಡುವ ಸ್ವಲ್ಪ ಮ್ಯಾಳ ಆ ಕಡೆ ಈ ಕಡೆ ಆಗಿರೋದ್ರಿಂದ ಮತ್ತ ಅವರ ಪೂಜಾ ಕಾರ್ಯಕ್ರಮ ಆಗ್ಲಿ, ಒಂದ್ ಹೊಲ ಮನಿ ಎಲ್ಲಾ ನೋಡಿದ್ರ, ಸಂಸಾರ ಎಲ್ಲ ನೋಡೋದ್ರಿಂದ ಹಾಡ್ಕಿ ಸ್ವಲ್ಪ ಕಡಿಮೆ ಮಾಡ್ಯಾರು. ಬಟ್ ಅವ್ರ ಹವಾ ಕಡಿಮೆ ಆಗಿಲ್ಲ, ಹವಾ ಐತಿ, ಹಂಗ ಐತಿ. ಆ, ಅವ್ರ ಜೊತೆ ನೇರವಾಗಿ ಇವತ್ತು ನಾವು ಮಾತಾಡ್ಕೊಂತ ಹೋಗೋಣ. ಆ, ನಮಸ್ಕಾರ ಅಣ್ಣ.
ನಮಸ್ಕಾರ ನಮಸ್ಕಾರ.
ಎಲ್ಲಾರು ಆರಾಮಿದಿರಲ್ರಿ?
ಆರಾಮ್ ನೋಡ್ರಿ, ನೀವೆಲ್ಲ ಆರಾಮಿದ್ರಿ?
ನಾವು ಆರಾಮದಿರಿ. ಬಟ್ ನೀವು ಹಾಡ್ಕಿ ಪ್ರಾರಂಭ ಮಾಡ್ಬೇಕಾರ ನಿಮ್ಗ ಇವ್ರಿಗೆ ಎಲ್ಲಿಂದ ಜೋಡಿ ಕೂಡಿತ್ರಿ ಇದು ಬಂದ್?
ಈ ಮೊಟ್ಟ ಮೊದಲಿಗೆ ರೀ ಹೇಳ್ಬೇಕಾದ್ರ ಪ್ರಥಮದಲ್ಲಿ ಇವ್ರು ಹಿರಿಯರ್ರಿ.
ಹ್ಮ್ ರೀ.
ಇವರು ಕೆಂಚಪ್ಪನ ಪರಸಪ್ಪ ಡೊಳ್ಳಿ ಅಂತ ಹೇಳ್ರಿ.
ಹಾ ಹಾ ರೀ. ಹಾ ಹಾ
ಇವರು ದಿಮ್ಮಿನ ಮಾಸ್ತರ್ರಿ. ಅಲ್ಲಿ ಕಡೆ ಇವ್ರಕಿಂತನು ಫಸ್ಟ್ ಪುಂಡ್ಲಿಕ ಸಾವ್ಕಾರ ಪುಂಡ್ಲಿಕ ಅಪ್ಪಣ್ಣ ಕಿಲಾರಿ ಅಂತೇಳಿ ಹಿರಿಯರ್ ಇದ್ರಿ.
ಹಾ ಹಾ
ಅವ್ರು ದಿಮ್ಮಿಗಿದ್ರಿ. ಪೈಲು ಹಿರಿಮ್ಯಾಳ ಹರಿದಿಮ್ಮಿನ ಮೇಲೆ ಹಾಡ್ತಿದ್ರೆ. ಹರಿದಿಮ್ಮಿನ ಅಂದ್ರೆ ಹೆಂಗ್ರಿ, ಈಗೆಲ್ಲ ನಕಲಿ ಬಂದವ್ರಿ.
ಈಗ ನಕಲಿ ಬಂದ್
ಈಗ ನಕಲಿ ಬಂದು ಅಂತ ನಕಲಿ ಬಂದ ಕೂಡಲೇ ಹಿಂದಕ್ಕೆ ಹಿರಿಯರು ಹರಿದಿಮ್ಮಿನ ಮೇಲೆ ಹಾಡ್ತಿದ್ರ. ಅವ್ರು ಏನ್ ಒಂದು ಮಾರ್ಗ ಹಚ್ಚಿರಪ್ಪ ಅಂತಂದ್ರ ಒಟ್ಟ ಬಿಡು ಇಲ್ದಾನೆ ಮಾರ್ಗ ಹಿಡಿಬೇಕು.
ಹಿಡಿಬೇಕ್ರಿ ಅದ ಹಿಡ್ದ ಹಾಡ್.
ಇದಾಗ ನಮ್ ಮುಂದಿಂದು, ಇದಾಗ ನಮ್ ಮುಂದಿಂದು, ಅದಕ್ಕೆ ಹಚ್ಚಿ ಅದಕ್ಕೆ ಹಚ್ಚಿ ಪಾಯಕ್ ಹಚ್ಚಿ ಪಾಯಕ್ ಹಚ್ಚಿ ಅವ್ರು ಹಾಡಿಕೆ ಮಾಡ್ಕೋತ ಬರ್ತಿದ್ರು.
ಹಾ
ಆಯ್ತ ಅಲ್ಲಿ ಕಡೆ ಹಂಗಟ್ ಹಿಂಗಟ ಅವ್ರು ಹಿರಿಯರ್ ಅವ್ರು ಹರಿದಿನ ಮೇಲೆ ಸುಳ್ಳು ಹಾಕ್ಬಿಡ್ಲೆ ಆಯ್ತ ಇವ್ರ ಚಡ್ಡಿ ಮೇಲೆ ಹಾಡ್ಲಕತ್ತಿರಿ. ನನಗ ಏನ ಕೂನು ಇದ್ದಿದ್ದಿಲ್ರಿ.
ಹಾ ಹಾ ಹಾ
ಹಾಡಿಕೆ ಎಂಬುದು ನಮ್ ಕೂಣ ಇಲ್ರಿ. ಆಗ ನಗರಿ ಸಣ್ಣವ್ರಿ.
ಹಾ ಹಾ ರೀ.
ಆಯ್ತ ಇವ್ರು ದಿಮ್ಮಿಗಿದ್ರು. ಆಯ್ತ ಪುಂಡ್ಲಿಕ ಸಾವ್ಕಾರ ಕಿಲಾರಿ ಅಂತೇಳಿ ಅವರು ದಿಮ್ಮಿಗಿ, ಆಯ್ತ ಇವ್ರು ದಿಮ್ಮಿಗಿ ಆಯ್ತ ಇದ್ ಕೂಡ್ಲೇನ ಇವ್ರು ಹಾಡ್ಕೋತ ಹಾಡ್ಕೋತ ಹಂಗ ಚಡ್ಡಿ ಮ್ಯಾಲ ಇವ್ರನ್ನ ಇವ್ರ ದಿಮ್ಮಿಗೆ, ಆಮೇಲೆ ಇವ್ ಚಡ್ಡಿ ಮ್ಯಾಲ ಹಾಡವ.
ಹಾ ರೀ.
ಆ ಸಣ್ಣಾಗಿದ್ದಾಗನ ರೀ ಇವ್
ಓಹೋ, ಅಷ್ಟ್ ಸಣ್ಣಾಗಿದ್ದಾಗಿಂದ ಚಾಲು ಮಾಡ್ಯಾರ.
ಹಾ, ಅಗದಿ ಸಣ್ಣಾಗಿದ್ದಾಗ ಸಾಲಿ ಹೋಗ್ತಿದ್ರು.
ಹದಿನೈದು ವರ್ಷದಿಂದ ರೀ.
ಹಾ, ಹದಿನೈದು ವರ್ಷ ಹಿಡ್ಕೊಂಡ ನೀವು ಕಾರ್ಯಕ್ರಮ ಮಾಡ್ಕೋತ ಮಾಡ್ಕೋತ ಬಂದ್ರು.
ಹಾ ರೀ.
ಆಯ್ತ ಬರೋತ್ರಳ ನಾನು ಆಗ ಸುಮ್ಮ ಸಣ್ಣ ಹಂಗೆ ಊರಾಗ ಬನ್ರಿ ಬರೋಟ್ರೊಳಗಿನ ಹಂಗ ದೇವ್ರ ಕೃಪಾ ಆಶೀರ್ವಾದ ಇವ್ರ ಜೋಡಿ ಸುಮ್ ಹಿಮ್ಮ್ಯಾಳ ಹಾಡ್ಲಕತ್ತಿದ್ರಿ ನಾವ್.
ಹಾ ಹಾ. ಇವ್ರು <laughs> ಹಾ ಹಾ ರೀ.
ಹಾಡ್ತಾ ಹಾಡ್ತಾ ಹಂಗ ನಾ ಹಾಡ್ ಅಂತ ಹಾಡ್ಕೋತ ಇವ್ರ ದಿಮ್ಮಿಗಿದ್ರು. ಆಯ್ತ ಏನಾತ್ರ ಅದು ಹಾಡ್ಕೋತ ನಡೆದಿವು. ನಾ ಜವಳಿಗಿ ಇವ್ರ ಕಾಕನ್ ಮಗ ಇದ್ರಿ ಇವ್ರ ಜೊತೆ ನಮ್ಕಿಂತ ಮುಂಚೆ ಇವ್ರ ಕಾಕನ ಮಗ ಇದ್ರ ಅವ್ರ ಇವ್ರ ಹಾಡ ಹಾಡ್ತಿದ್ರು.
ಹಾ ಹಾ ಹಾ. ಮೊದಲ್ ನಿಮ್ಕಿಂತ ಮುಂಚೆ ರೀ. ಹಾ ಹಾ ರೀ.
ಅಂತ ಮುಂದ್ ಬರಬರ್ತ ಬರಬರ್ತ ನಾ ಸ್ವಲ್ಪ
ಅದ್ರಾಗ ಜಾಸ್ತಿ.
ಜಾಸ್ತಿ ಇದನ್ ಮಾಡ್ಕೊಳ್ಳಿ ನಾ ಸ್ವಲ್ಪ ನಾನು ಕರ್ಕೊಂಡ್ ಬಿಟ್ರಿ. ಆಯ್ತು ಇವ್ರ ಜೋಡಿ ಜೊತೆಗೆ ನಾನು ಎದ್ದು ನಿಂತ ಕಿಸಿಂದ ಕಾರ್ಯಕ್ರಮ ಮಾಡ್ಲಾಕತ್ತಿದೀವ್ರಿ.
ಒಂದು ಫೌಂಡೇಶನ್ ಅದು
ಹಾ, ಅಂದ್ರ ಇದ್ ಒಂದ್ ವಿಚಾರ ಏನ್ರಿ ಅಂದ್ರ ಆ ಗೌಡಪ್ಪನಿಂದ ದರ್ಯಪ್ಪ, ದರ್ಯಪ್ಪನಿಂದ ಗೌಡಪ್ಪ ಅಂದ್ರ ಯಾವ ಕನ್ಫ್ಯೂಸ್ ಆಗೈತಿ.
ಹಾ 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 ಇಷ್ಟ ಇಷ್ಟ ರೀ.
ಆದ್ರ ಒಂದ್ ವಿಚಾರ ನಿಮಗ್ ಬಹಳ ಸ್ಪಷ್ಟವಾಗಿ ಅಂದ್ರ ಗೊತ್ತೈತಿ ಅಥವಾ ಗೊತ್ತಿಲ್ಲ ಗೊತ್ತಿಲ್ರಿ, ಬಟ್ ಬ್ಯಾರೆ ಕಡೆ ನಮ್ ಕಡೆ ಎಲ್ಲ ನೀವು ಹಾಡ್ಕಿ ಮಾಡ್ರಿ.
ಹಾ ರೀ.
ಬಟ್ ನಿಮ್ಮಿಬ್ಬರ ಜೋಡಿ ಹಂಗ ನೀವು ಸಾಕಷ್ಟ ಆ ಗೌಡಪ್ಪನವ್ರು ಒಂದ್ ಮ್ಯಾಳ ತಗೊಂಬಂದ್ರು, ಅವರು ಹಾಡಿದ್ರು, ಬಟ್ ನೀವು ಹಾಡ್ಕಿ ಮಾಡಿದ್ರಿ.
ಹೌದು ಹೌದು.
ಬಟ್ ನಿಮ್ ಎರಡು ಮ್ಯಾಳದ ಎರಡು ಮಂದಿದ ಕೂಡಿ ಹೆಂಗಿತ್ರಲ್ಲ ಹಂಗ ಯಾವ್ದೂ ನಡಿಲಿಲ್ಲಲ್ರಿ.
ಹೇ ನಡೀಲಿ, ಓಟ ನಡೀಲಿ.
ಹಾ ರೀ. ಆದ್ರೆ ನೀವು ಇದ್ದದ ಮ್ಯಾಳ ಆ, ಇನ್ನೂ ಸ್ವಲ್ಪ ಹೆಸರು ಅದಾರಿ ಅದ್ರದ್ದು.
ಐತ್ ಐತಿ.
ಹೌದ್ರಿ.
ಯಾಕಂದ್ರೆ ನೀವು ಫೌಂಡೇಶನ್ ಕೊಟ್ಟಿದ್ದಲ್ರಿ.
ಹಾ,
ಹೌದು ಹೌದು. ಏ ಮೊದಲು ಇಲ್ರಿ, ನಾವು ಯಕ್ಷಂಬಕ್ ಬರೋಟ್ರೊಳಗೆ ನಾವು ಮುಂದೆ ಫಸ್ಟ್ ಗುಡ್ಯಾಗ ಹಾಡ್ತಿದ್ವಿ ನಾವ.
ಇವ್ ಬರೋಕ್ಕಿಂತ ಮೊದಲು ನಾವು ಹದಿನೈದು ವರ್ಷ ಅವ
ಹಾ ಹಾ ರೀ.
ಹದಿನೈದು ವರ್ಷ
ಹಾಡಾಕ ಹದಿನೈದು ವರ್ಷ ನಮ್ ಮ್ಯಾಳೆ
ಹಾ,
ಹ್ಞೂ ರೀ.
ನಾ ಇದ್ದಿದ್ದಿಲ್ಲ ರೀ.
ಹಿಂದಗಡೆ ಬಂದ್ರಿ ಇವ್ ಇದ್ದಿದ್ದಿಲ್ಲ.
ಹ್ಞೂ ರೀ.
ಇವ್ ಬರೋಣ ನಾವ್ ಏನ್ ಮಾಡಿದ್ವಿ, ಇಬ್ರು ಅಡಿಗೆ ಅವ್ರ ಅಕ್ಕ ಅಲ್ಲಿ ಇವ್ ಸಣ್ಣವರೇ
ಅಂಟಿ ದಿಮ್ಗೆ ಆದ್ರೆ ಅದು
ಹಾ
ಆಯ್ತಾ, ಅವ್ ಡಗ್ಗಾಕ್ರಿ ಆಯ್ತು.
ಸಿದ್ದು ತಳವಾರ ಅಂತೇಳಿ ಅವ್ರು ಡಕ್ಕದ ಮಸ್ತ್
ಹಾ ಹಾ ಹಾ.
ಈಗ ಪುಂಡಿ ಸಾಕಾಂದು ಇವ್ರದ್ ಹೇಳ್ರಲ್ಲ ಅವ್ರು ಬಿಟ್ರ ನಡುವರ್ರಿ
ಹ್ಮ್ ಬಿಟ್ರಿ.
ಓ ಹೋ.
ಆಯ್ತಾ. ಇವ್ ನಮ್ಮ ಮದುವೆ ಮಹಾರಾಜ್ ಬಂದ್ರಲ್ಲ, ಅಲ್ಲಿಂದ ಪದ ತರ್ಲ ಹತ್ತಿದ್ವಿ
ಅವ್ರ ನಮ್ಮ ಗುರುಗಳಾಗಿ ಅವ್ರ ಪದಗಳು ಹಾಡಿ ಬೆಳಕಿದ್ವಿ.
ಆಯ್ತ. ಹಂಗ ಬೆಳಕಿಗೆ ಬಂದ್ವಿ ನೋಡ್ರಿ ನಾವ್.
ಹ್ಮ್ ಹ್ಮ್ ರೀ.
ಮಹಾರಾಜಂದ ಪುಣ್ಯ ರೀ. ಮೊದಲು ಹಳೆ ಹಾಡನ್ನ ಹಾಡ್ತಿದ್ವಿ.
ಮಹಾರಾಜರ ಪುಣ್ಯ.
ಹಳೆ ಹಾಡನ್ನ
ಬಳೆ ಹಳೆ ಹಾಡನ್ನ ಹಾಡ್ಕೋತ.
ಹಾ, ಮಹಾರಾಜ್ ಯಾವಾಗಿಂದ ಬಂದಲ್ಲ,
ಮಾರ್ಗ ಮುಗಿಸಿದ ಕರೀರಿ
ಹಾ,
ಹಾ
ಧರ್ತಿ ಹಳಿಲ್ಲ
ಹಳೇದ.
ಹಳೇದ್ರಿ. ಅವ್ ಯಾವಾಗ ಮಹಾರಾಜ್ ಬಂದ ಅವನೇನ್ ನಾವ್ ತಂದ್ ಮಾಸ್ತರ್ನ ಹೇಳಿ ಕಲೀಲಿಲ್ರಿ ನಾವ್.
ಏನಿಲ್ರಿ.
ಒಟ್ಟ ಟೇಪ್ ಮಾಡ್ಕೊಂಡ್ ಬಂದೇವಂದ್ರ ಅವನ್ಕಿ ಒಂದ್ ಗುಂಜಿ ಹೆಚ್ಚ ಹಾಡವ್ರ ಮತ್ತೆ ಆಯ್ತಾ.
ಹಾ ರೀ.
ಇಲ್ಲಿ ಮೂರ್ ಹಾ
ಟೇಪಿನಿಂದ ಬರ್ಕೊಂಡ ಕಲೀಲಿ
ಬರ್ ಬರ್ಕೊಂಡ್ರಿ.
ಆಯ್ತ. ಇಲ್ಲಿ ಬಂದ್ ಗುಡ್ಯಾಗ ಆರಕ್ ಕೂತೀವಿ ಅಂದ್ರ ಒಮ್ಮೆ ಕಣ್ಣು ಹಾಸ್ತಂದ್ರ ಹಳ್ಳಿ ಪುಸ್ತಕ ಹಿಡಿಯಂಗಿಲ್ರಿ, ಅಟ್ಟ
ಅದ್ ಮುಖ ಪುಟಾರಿ ಅದು
ಹಾ ರೀ.
ಬಾಯ್ಪಟ್ಟ ಅಟ್ಟ.
ಹೌದು.
ಎಷ್ಟಾಗ್ಯದ್ರಿ ಎಜುಕೇಶನ್?
ಹಾ
ನಮ್ದ್ರಿ ಹತ್ತನೇ
ಹಾ ರೀ. ಹತ್ತನೇತಿ ರೀ.
ಹ್ಮ್.
ಒಂದ ಸತಿ ನೋಡಿ ಬಿಟ್ಟು ಬಿಡ್ತಿದ್ರಿ.
ಹಾ ಒಟ್ಟ ಒಮ್ಮೆ ನೋಡಿದ್ರ
ಒಂದ್ ಸರ್ತಿ ಅದ್ರ ಕ್ಯಾಶ್ ಕೇಳಿ ಬರೀತಿಲ್ರಿ.
ಹಾ ರೀ.
ಒಂದ್ಸಲ ಓದ್ಬಿಟ್ರೆ ಒಳ ಬುಕ್ ಐಡಿ
ಮತ್ ಟೇಪ್ನ್ಯಾಗ ರಾಟಿ ಯುಗ ಬಿದ್ದ ಬಿಟ್ಟಿತ್ರಿ ಅದು.
ಹ್ಞೂ ರೀ.
ಟೇಪ್ನ್ಯಾಗಿನ ಹಾಡ ಬರೀದು.
ಅದು ಅವ್ರ ಅದನ್ನ ಬರೀದು
ನಾ ಜವಳ್ಗಾರ್ರಿ, ನಾವು ಹಾಗೆ ಪಕ್ಕ ಇದ್ದಿದ್ದಿಲ್ಲ, ಆಟ ಪಕ್ಕ ಇದ್ದಿದ್ದಿಲ್ಲ.
ಹಾ ರೀ. ಅಪ್- ಅಷ್ಟ್ ಪಕ್ಕ. ಹಾ ಹಾ ರೀ. ಅಂದ್ರೆ ಈಗ ನೀವು ಆ ಹಳೆ ಕಲಾವಿದ್ರ ಅಂತ ಅಂದ ತಕ್ಷಣ ನಮಗ್ ಮೊದಲ್ ನೆನಪಿಗೆ ಬರೋದ್ ಯಾರಂತಂದ್ರೆ ನಮ್ಮ ಸಾವಳಗಿ ಕಲ್ಲಪ್ಪಣ್ಣ ಓಡ್ರಿ, ಆ, ಕನ್ನೊಳ್ಳಿ ನಿಮ್ಮದ್ರಿ,
ಹೌದು. ಹಾ,
ಮತ್ತೆ ಹಳೆ ಅನಪುರಿ
ಹಳೆ ಅಣ್ಣಪ್ಪ ಅಜ್ಜಾರಿ, ಕೇರೂರ್ ಕಲ್ಲಪ್ಪಣ್ಣ ರೀ.
ಕೆರು ಕಲ್ಲಪ್ಪ.
ಇವ್ರ ಒಂದ್ ಇವ್ರನ್ನ ಮಿ- ಅಂದ್ರ ಈ ಒಂದ್ ಕೆಲವೊಂದ್ ಮ್ಯಾಳಗಳನ್ನ ಮೀರ್ಸೋ ಶಕ್ತಿ ಯಾವ ಮ್ಯಾಳಿಗೂ ಇಲ್ಲ ರೀ.
ಇಲ್ಲ ಇಲ್ಲ.
ಇಲ್ಲ ಇಲ್ರಿ.
ಬಟ್ ಎಲ್ಲೋ ಒಂದ್ ಕಡೆ ಹೆಸರು ಸ್ವಲ್ಪ ಈಗ ಆ, ಕಡಿಮೆ ಆಗ್ಯದ ಅನ್ಸ.
ಹೌದೌದು.
ಆದ್ರ ಒಂದೇನ್ರಿ ವಿಚಾರ, ನಿಮ್ಮನ್ನ ಏನ್ ಮನುಷ್ಯರ ಮೊದಲ ಯಾರು ನಿಮ್ಮನ್ನ ಗುರ್ತಿಸಿದಾರಲ್ಲ ಅವ್ರ ಇನ್ನೂ ಮರ್ತೇ ಇಲ್ರಿ.
ಹಾ, ಇಲ್ಲ ಇಲ್ಲ.
ಏ ಇನ್ನೂ ಆದ್ರು ರೀ ನಾವ್ ಇನ್ನೂ ಜರ್ ಅಕಸ್ಮಾತ್ ಯಕ್ಸಂಬಾ ಗ್ರಾಮಕ್ಕೆ ಹೋಗ್ಲಿಕ್ಕಂದ್ರ ನೆನಸ್ತಾರ್ರಿ.
ಹಾ, ಈಗ ಎರಡು ವರ್ಷ ನೀವು ಹೋಗ್ಲಿಲ್ಲ ಅಂದ್ರ
ಆ ಮೇಳ ಬರ್ದಿಲ್ಲ
ಹಾ ಏಟ ತಾಚೇರಿ ಆಗಿತ್ತು.
ಎಷ್ಟ ನಿಮ್ಮನ್ನ ಇದು ಮಾಡ್ಯಾರ. ಹಾ, ದರ್ಯಾಪ್ ಬಂದಿಲ್ಲ ದರ್ಯಾಪ್ ಬಂದಿಲ್ಲ ಅಂತಿದ್ರಿ.
ಹಾ ಹಾ
ಒಟ್ಟಾರೆ ಮಂದಿ ಕುತ್ತಂದ್ರ ಏನ್ ಮಾಡುದು ಹೇಳೇನ್ರಿ, ಮನಗಂಡ ಹತ್ತದ್ರಿ ಮತ್ತ ಕಲ್ಲಪ್ಪಗ ನಮಗ ಹಾಗೆ ಮುಗಲಿ ಬಿದ್ದಂಗ ಹಂಗ ಅವ್ರ
ಹಾ ರೀ.
ಯಕ್ಸಂಬಾ ಟೇಜು ಹೊರಗೆ ಕೆಡವಿದಾರು ನಾವ ರೀ.
ಹಾ, ಹೌದೌದು.
ಮತ್ತ
ಅಲ್ಲಿಗೆ ಜಾಸ್ತಿ ಆ ಜನ.
ಹಾ,
ಮತ್ತೆ ಬೀರಪ್ಪನ ಹೊರಗೂ ನಮ್ಗೆ ಅಲ್ಲಿಂದ ಬೆಳಕಿಗೆ ಬಂದೆ.
ಅಲ್ಲಿಂದ.
ಹಾ
ನಾವು ಜಗ ತಿರುಗಬೇಕಾದ್ರ ರೀ ಮೊಟ್ಟ ಮೊದಲಿಗೆ ಯಕ್ಸಂಬಾ ಬೀರ್ ದೇವ್ರ ಪುಣ್ಯ, ಯಕ್ಸಂಬಾ ಬೀರ್
ಅವನು ಪುಣ್ಯ.
ಅಲ್ಲಿಂದ
ದೇವ್ರ ಆಶೀರ್ವಾದದಿಂದನೇ ನಾವು ಜಗತ್ತ ತಿರುಗಾಡಿದ್ವಿ.
ಇಲ್ಲ ಇಲ್ರಿ, ನೀವು ಹಂಗ ದುಡ್ಕೊಂಡ್ರಿ ಹಂಗ ನಿಮ್ಗ ಅವ
ಹಾ
ಹಾ
ಆಶೀರ್ವಾದ ಮಾಡ್ಯಾನ್ರಿ ಇಷ್ಟೇ ರೀ. ಆದ್ರ ಒಂದ್ ವಿಚಾರ ನಾವು ಹೇಳ್ಬೇಕಂತಂದ್ರೆ, ಗೌಡಪ್ಪನಗಳು ಹಾಡ್ಲಕತ್ತಿದ್ರಂದ್ರ ದರ್ಯಾಪಣ್ಣಾರ ಅಲ್ಲೇ ಮೈಕ್ ಹತ್ರ ನಿಂತ್ ಹಾಡೋರು, ಗೌಡಪ್ಪನಾರ್ ತಿರ್ಗ್ಯಾಡಿ ಹಾಡಿ ಬರ್ತಿದ್ರಲ್ಲ.
ಹಾ ಹೇ ಸವಳಿಗೆ ಕಲ್ಲಪ್ಪನ ಏನ್ ಮಾಡ್ತಾನ ಅದನ್ನ ಮಾಡಿ ಬಿಡ
ಹ್ಞೂ ಕಲಾ
ಹಾಡೇ ಬಿಡೋದು.
ಹಾ ಹಂಗತ್ತೇಳಿ ನಾವು ಯಕ್ಸಂಬದೊಳಗ್ರಿ ಏನ ಮ್ಯಾಲ ಪತ್ರ ಇತ್ರಲ್ಲ ಹಿಂಗ ಆ ಪತ್ರ ಇದ್ದ ಟೈಮ್ದೊಳಗ ಮ್ಯಾಲ ನಿಂತು ಬುಟ್ಟಿಗಟ್ಲೆ ರೊಕ್ಕ ಬಿದ್ದು ರೀ.
ಹಾ ಹಾ ರೀ. ಹಾ ರೀ.
ಅಲ್ಲಿಗೆ ಮ್ಯಾಳ
ಬೆರ್ಪೆ ಹಾರಿಸಿದಂಗ
ಹಾ ರೀ.
ಅಲ್ಲಿಗೆ ಮ್ಯಾಳ ಒಂದ್ ಸ್ವಲ್ಪ
ಮ್ಯಾಲ ಬೆರ್ಪೆ ಹಾರಿಸಿದಂಗ ರೊಕ್ಕ ಹಾರಿದು.
ಹಾರ್ಸ್ಯಾರ ಬಿಡ್ರಿ.
ಹಾ ಫುಲ್ ರೀ.
ಅಲ್ರಿ, ಒಂದೊಂದ್ ಟ್ರ್ಯಾಕ್ಟರ್ ಡಿಬೆ ಅಷ್ಟ ಹಾರ ಆಗ್ತಿದ್ರು ಇವ್ರಿಗೆ
ಏ ಹೌದೌದು ಹೌದು ಹೌದೌದು.
ಹೂವಿನ ಮಾಲೆ ರೀ. ಮತ್ತ ನನ್ನ ಲೆಕ್ಕಲೆ ನೀವು ಆ ಒಂದ್ ಹಾಲ್ ಮತ್ತದ ಇದ್ರಾಗ ನಮ್ಮ ಮಹಾಳಿಂಗರಾಯನ ಅಥವಾ ಬೀರ್ ದೇವ್ರ ಮಠ ಮನಿ ಒಳಗ್ ಬಂದ ಯಾವ್ದಾದ್ರ ಅಮೋಕ್ಷದ್ರ ಮ್ಯಾಳ ಆ ಇಷ್ಟ ಹೆಮ್ಮೆಯಿಂದ ತಿರ್ಗಾಡೈತಿ ಅಂದ್ರ ಅದ್ ನಿಮ್ದರಿ.
ಏ ಕನ್ನೊಳ್ಳಿನ.
ಅಲ್ರಿ, ನಮ್ಮಲ್ಲೇ ನೋಡ್ರಿ, ಯಕ್ಸಂಬದೊಳಗ ಅಮೋಕ್ಷದ್ರ ಮ್ಯಾಳಿಗೆ ಅಂದ್ರ ಆ ಕನ್ನೊಳ್ಳಿ ಅವ್ರಿಗೆ ಅಷ್ಟ ಅಲ್ಲಿ
ಹೌದೌದು
ಹಾ ಇಲ್ರಿ, ಮತ್ತೆ ಯಾರಿಗೂ ಬೆಲೆ ಕೊಡಂಗಿಲ್ಲ.
ಬೆಲೆ ಕೊಡ್ತಾರ. ಬಹಳಷ್ಟು ಮ್ಯಾಳ ಬಂದು ಬಹಳಷ್ಟು ಮ್ಯಾಳ ಹೋದ್ರಿ, ಬಹಳಷ್ಟು ಬಂದ್ ಹೋಗ್ಯಾರ.
ಹೌದು.
ಬಟ್ ಕನ್ನೊಳ್ಳಿ ಅವ್ರಿಗೆ ಮಾತ್ರ ಅಮೋಕ್ಷದ್ರ ಮ್ಯಾಳ ಅಂದ್ರು ನಮ್ದ ಮ್ಯಾಳ ಅಂತೇಳಿ ತಿಳ್ಕೊಂಡ್ಬಿಡ್ತಾರಲ್ಲ.
ಹೌದೌದು ಹೌದೌದು ಹೌದು.
ನಾವು ಎಕ್ಸಾಮ್ದವ್ರ ಅಟ್ ನಂಬರ್
ಹಾ ಹಾ ರೀ.
ಒಟ್ಟು ನಾವ್ ಎಲ್ಲ ಮ್ಯಾಲ ಓಡಾಡಿ ಹೆಸರು ಹಚ್ತಾರಲ್ಲ ರೀ ಅಣ್ಣಪ್ಪನ ಪೂಜಾರಿ ಅಂತಕ್ರಿ, ನಮ್ಮನ್ನ ಮೋ ನೋಡ್ರಿ ಅದ್ರ ಬಗ್ಗೆ
ಹಾ ರೀ.
ನಾವು ತಾವ
ಯಾವ ಯಾವ ಮೇಳ ಎಲ್ಲೆಲ್ಲಿ ಹಾಕಬೇಕು ಅನ್ನೋದು ಟೆಕ್ನಿಕ್
ಎಲ್ಲ ಟೆಕ್ನಿಕ್
ಮತ್ ಟೈಮ್ ಎಲ್ಲಾರು ಹಾಕಿದ್ರ ನಮಗ್ ಟೈಮ್ ಮುಂದಕ್ಕ ಇದು ಮಾಡ ಏನ ಟೈಮ್ ಇದ್ರ ಗಪ್ರೆ ಅನ್ನೋದು ಹಂಗ.
ಅವ್ರಂತ ಕೆತ್ತಾರೆ. ಹಾ ಹಾ
ಆ ಕೇಳುವಂತ ಹವ್ಯಾಸ ರೀ.
ಹಂಗ ಹವ್ಯಾಸ ಇಲ್ರಿ.
ಹವ್ಯಾಸ ರೀ ಅದು.
ಆದ್ರ ಒಂದ್ ವಿಚಾರ ನಾವ್ರಿ ನಿಮ್ಮದ್ ನಾವ್ ಹೆಮ್ಮೆ ಪಡೋ ವಿಷಯ ಏನಂತಂದ್ರಿ, ಒಂದ್ ಅರವತ್ತು ಎಪ್ಪತ್ ಮ್ಯಾಳ ಕೂಡ್ತಿದ್ರಿ.
ಹಾ.
ಹಾ ರೀ.
ಹಾ
ಅರವತ್ತು ಎಪ್ಪತ್ ಮ್ಯಾಳೆಲ್ಲ ಮಾಳಿಗರಾಯನ ಮಠ ಮನಿ ಮ್ಯಾಳ್ರಿ.
ಹೌದು
ಹಾ ನಮ್ದು
ನಿಮ್ದು ಒಂದೇ ಅಮೋಕ್ಷದ್ರ ಮ್ಯಾಳ್ರಿ, ಅಟ್ ಮ್ಯಾಳಿಗೆಲ್ಲ ನೀವು ಟಕ್ಕರ್ ಕೊಡ್ತಿದ್ರಲ್ರಿ.
ಹೌದು
ಹಾ ಅದು ಹೆಚ್ಚಿಲ್ರಿ.
ಹೌದು ಹೌದು ಹೌದು.
ಅದ್ ಹೆಂಗಿತ್ರಿ ನಿಮ್ದು ಮೈಂಡ್?
ಅದು ಗುರುನಾಥನ ಕರುಣಾ ರೀ.
ಗರ್ಭ
ಗುರುವಿನ ಕರುಣಾ ಇತ್ತಪ್ಪ ಅಂತಂದ್ರ ಮುಂದೆ ಚಲನ ಮಾಡ್ಲಕ್ ಬರತ್ರಿ. ಗುರುವಿನ ಕರುಣ ಇರ್ಲಿಕ್ಕ ಮಾಡ್ಲಕ್ ಬರಂಗಿಲ್ಲ.
ಏನ್ ಮಾಡಕ್
ಅಂದ್ರೆ ನೀವು ಒಂದ್ ಹೆಂಗ ಇರ್ತದ್ರಿ, ಈಗ ಅರವತ್ ಎಪ್ಪತ್ ಮ್ಯಾಳ ಮಾಳಿಗರಾಯನ ಮಠ ಮನಿ ಮ್ಯಾಳ ಅದಾವ ಅಂತಂದ್ರ ಅದ್ರಾಗ ಒಂದ್ ಇಪ್ಪತ್ ಮ್ಯಾಳ ಅದಾವ್ರ ನಿಮ್ಗ ಇಪ್ಪತ್ ಪ್ರಶ್ನೆ ಕೇಳಿದಂಗ್ರಿ. ಯಾಕಂದ್ರ ಎಲ್ಲಾರು ಒಂದೊಂದ್ ಕೇಳಿ ಹೋಗ್ತಾರ.
ಹಾ
ಹಾ
ಒಂದ್ ಇಪ್ಪತ್ತು ಪ್ರಶ್ನೆ ಕೇಳ್ತಾರ, ಆ ಎಲ್ಲಾ ಇಪ್ಪತ್ ಮ್ಯಾಳಿಗೆಲ್ಲ ನೀವು ಅಷ್ಟೇ ಕೇಳ್ಬೋದಲ್ರಿ,
ಹಾ
ಕೇಳ್ಬೋದಲ್ಲ, ಹೊಳೆ ಉತ್ತರ ಕೊಡ್ಬೇಕು.
ಕೇಳ್ರಿ ಕೊಡ್ಬೇಕ್ರಿ.
ಹಾ
ಮತ್ ಅದು ಒಳ್ಳೆ ಇತರ ಟೈಮ್ದೊಳಗ ಎಲ್ಲಾ ಮುಕ್ತಾಯ ಮಾಡ್ತಿದ್ರಿ.
ಹೌದೌದು
ಮುಕ್ತಾಯ ಆಗ್ಬೇಕಲ್ಲ ಟೈಮ್ದಾಗ
ಆ ಟೈಮ್ದಾಗ ಮತ್ತೆ ಎಲ್ಲಾದ್ರೂ ಮುಗಿಸ್ಬೇಕಾಗ್ತದ್ರಿ.
ಹೌದು
ಕವರ್ ಆಗ್ಬೇಕಲ್ಲ.
ಅಂದ್ರ ಎಷ್ಟ್ ನಿಮ್ಗ ಅದ ದೇವ್ರ ವರ
ಹಾ
ಹೌದೌದು.
ಇದ್ದಿರ್ಬೋದಲ್ರಿ.
ಇಲ್ಲ, ನಾವ್ ಮಾಡಿನಂದ್ರ ನಮ್ಮ ಅಳುವಲ್ರಿ.
ಹಾ ರೀ.
ಹಿಂದ ಗುರುವಿನ ಕೃಪಾ, ದೇವ್ರ ಆಶೀರ್ವಾದ ಜರ್ ಇತ್ತಪ್ಪ ಅಂತಂದ್ರ ಎಲ್ಲ ಚಲನ ನಡ್ಲಕ್ಕ ಸಾಧ್ಯ ಐತಿ, ಇಲ್ಕ ನಡ್ಲಕ್ಕ ಸಾಧ್ಯ ಇಲ್ಲ.
ಹಿರಿಯರ್
ಗುರುವಿನ ಕರುಣ ಬೇಕು ಮೊದಲು.
ಹಾ ರೀ. ಗುರುವಿನ ಆಶೀರ್ವಾದ ಬೇಕ್ರಿ.
ಹಾ, ಗುರುವಿನ ಆಶೀರ್ವಾದ ಬೇಕು.
ಈಗ ನೋಡ್ರಿ, ನೀವು ಎಲ್ಲಿಂದ ಬಂದ್ರಿ, ಯಾಕೆ ಬಂದ್ರಿ ಅಂದ್ರೆ ನಮ್ಮ ಒಂದು ನಮೂನೆ
ಅದ ಆಕರ್ಷಣೆ ಜಗಿತ ಲವ್ ಚಮಕ್ ಇದ್ದಂಗ ಲವ್ ಚಮಕ್ರಿ.
ದರ್ಶನ ಆಗ್ತದ್ರಿ.
ಹಾ, ಈ ನಾವು
ಹಾ ರೀ.
ಗೊತ್ತು
ಬೆಳಗಾವಿ ಡಿಸ್ಟ್ರಿಕ್ಟ್ ಶಂಕೇಶ್ವರ, ಗಡಂಗ್ಲೇಜ್, ನಿಪ್ಪಾಣಿ ಇವ್ ಎಲ್ಲಾ ಕಡೆ ತಿರುಗಬೇಕಾದ್ರೆ ಯಕ್ಸಂಬಾ ಬೀರದೇವ್ರ ಆಶೀರ್ವಾದದಿಂದ ತಿರುಗಿದ್ವಿ ನಾವು.
ಇಲ್ಲಿ ಬಹಳ ತಿರ್ಗ್ಯಾಡ್ಯಾರಿ, ಯಾವ ಮ್ಯಾಳು ನಿಮ್ಮಷ್ಟು ತಿರ್ಗ್ಯಾಡಿಲ್ರಿ.
ಹಾ, ಏ ಇಲ್ಲ ಇಲ್ರಿ,
ಅಮೋಘ ಸಿದ್ದನ ಮಠ ಮನೆ ಒಳಗ್ ಇಷ್ಟ ಯಾವ ತಿರ್ಗ್ಯಾಡಿಲ್ರಿ ಮ್ಯಾಳ?
ಯಾ ತಿರುಗಾಡಿಲ್ರಿ.
ಇಲ್ಲ ಇಲ್ರಿ, ಹೈಯೆಸ್ಟ್ ನಮ್ಗ.
ಮತ್ತ ಹೊಳಿ ಈಚೆ ಕಡೆ, ಇನ್ನ ಹೊಳೆ ಈಚೆ ಕಡೆ ಅಮೋಕ್ಷದನ ಮೇಳದವ್ರಿ. ಕೃಷ್ಣ ಹೊಳಿ ಈಚೆ ಕಡೆ ಅಮೋಕ್ಷದನ ಮೇಳ ಅಂದ್ರ ನಮ್ಮದು ಒಂದರ ಈಚೆ ಕಡೆ.
ಹಾ ರೀ.
ಹಾ, ಎಲ್ಲ ಮಾಳಿಂಗರಾಯನ ಸಂಪ್ರದಾಯ, ಮಾಳಿಂಗರಾಯ.
ಆದ್ರ ಎಲ್ಲಾರ್ಗಿನ ನೀವು ಟಕ್ಕರ್ ಕೊಡ್ತಿದ್ರಲ್ಲ.
ಹಾ, ಈ ಕಡೆ ಆದ್ರೂನು ರೀ, ಈ ಕಡೆ ಆದ್ರೂನು ಅಮೋಕ್ಷದನ ಮೇಳ ಹೊಳಿ ಈಚೆ ಕಡೆ ಇದೊಂದರಿ ಕನ್ನೊಳಿದ.
ಹಾ ರೀ. ಈ ಕಡೆ ಆದ್ರ ಇದು ಒಂದೇ ರೀ.
ಹಾ, ಇಲ್ಲೆಲ್ಲ ಅಟಾಳ, ಬಾಡ್ಗಿ, ಅಟಾಳ ಮತ್ತು ಸಾವಳಿಗಿ, ಹಾಲೊಳ್ಳಿ, ತುಂಗಳ ಇವೆಲ್ಲ ಗದ್ದಾಳ, ಕಾಜಿ ಬಳಗಿ,
ಹಾ ರೀ.
ಹೆಚ್ಚೆಲ್ಲ ಅವಾಗ
ಗೋಟೆ ಇವೆಲ್ಲ ಮಾಳಿಂಗರಾಯನ ಸಂಪ್ರದಾಯ ಐತಿ.
ಸಾಂಪ್ರದಾಯ ರೀ
ಇಲ್ಲಿ ಕಡೆ ಹೆಚ್ಚು ಕಡೆ ಆದ್ರೂನು ಅಮೋಕ್ಷದನ ಮೇಳ ಅಂದ್ರ ನಮ್ದು ಒಂದರಿ.
ನಿಮ್ಮದು ಒಂದೇ ರೀ.
ಹ್ಮ್
ಆ ಈಗ ನೀವು ಮೊದಲೇನ ಇದು ಮಾಡಿದ್ರಲ್ಲ, ಇದು ಹಾಡ್ಕಿ ಜೀವನ ಪ್ರಾರಂಭ ಮಾಡ್ಬೇಕಂತ ಹೇಳ್ರಿ. ಬಟ್ ಬಹಳಷ್ಟು ಮಂದಿಗೆ ಕನ್ಫ್ಯೂಸ್ ಆಗಿಬಿಟ್ಟದ್ರಿ, ಏನಂತ ಹೇಳ್ರಿ, ಈ ಗೌಡಪ್ಪನ ಯಾಕೆ ಈ ಮ್ಯಾಳದಂದ್ ಬಿಟ್ರು, ಮತ್ ಗೌಡಪ್ಪನ ಬಿಡ್ಲಾಗ್ರಿ ಇನ್ನ ಮ್ಯಾಳ ಬಹಳ ದೂರ ಹೋಗ್ಕಿತ್ತು ಅನ್ನುವಂತದ್ ಮಾತದ್ರಿ.
ಹ್ಮ್ ಹ್ಮ್
ಬಟ್ ನಿಮ್ದ ಏನ್ ಒಳಗಿಂದ ವಿಷಯದಾಗ ಗೊತ್ತಿಲ್ರಿ. ಬಟ್ ಎಲ್ಲಾ ಇದನ್ ಮಾಡ್ಕೊಂಡ ನೀವು ಹೋಗ್ಬೋದಿತ್ತಲ್ರಿ.
ನೋಡ್ರಿ, ನಮ್ದೇನು ಉದ್ದೇಶ ರೀ, ಅಷ್ಟ ಜೀವನದಾಗ ಏನೂ ಇಲ್ಲ, ಜೀವನದಾಗ ಏನೇನು ಇಲ್ಲ.
ಹಾ
ಆ ಇರುತನ ಸಂಘ ನಡೆಸೋದೊಂದ ಕರ್ತವ್ಯ, ಹೌದಲ್ರಿ?
ಹಾ ರೀ. ಹಾ
ಆ ಇದು ಹೆಂಗ ಮುಂದ್ ಬರತ್ತಪ್ಪ ಅಂತಂದ್ರ ಒಂದು ಊರ ಹೆಸರು ಮುಂದ್ ಬರ್ಬೇಕಾದ್ರ ಒಂದು ಕಲೆ ಇತ್ತಪ್ಪ ಅಂತಂದ್ರ ಊರ ಹೆಸರು ಮುಂದ್ ಬರ್ತೈತಿ, ಹೌದಲ್ರಿ?
ಹೌದ್ ಹೌದ್.
ಒಂದು ಕಲೆ ಇತ್ತಪ್ಪ ಅಂತ ಈ ಸದ್ಯ ಕನ್ನೊಳ್ಳಿ ಎಂಬುದು ಚಿಕ್ಕೋಡಿ ಭಾಗದಾಗ ಎಲ್ಲಿ ಬರ್ತೈತ್ರಿ?
ಕಲೆ ಈ ಕನ್ನೊಳಿ ನಾವ್ ಇಲ್ಲಿ ಬಂದ್ ನೋಡ್ರಿ, ಅದ್ ಕನ್ನೊಳಿ ಏನ ಅಲ್ರಿ ಇದು. ಇದು ಪರಿಚಯ ಆಗುವಂತ ಕನ್ನೊಳಿನೂ ಅಲ್ರಿ, ಅದು ಒಂದ್ ತೋಟ ಇದ್ದಂಗ ಐತ್ರಿ.
ಹಾ, ಏನು ಅಲ್ಲ. ಹಾ ಹಾ, ತ್ವಾಟ ಇದ್ದಂಗ ಏ ಎಂತಾವ್.
ನಮ್ ಕಡೆ ನೋಡ್ರಿ ಇಲ್ಲಿ ಊರ್ ಎಂತ ಇರ್ತಾವ ದೊಡ್ಡ.
ಹಾ, ಇವ್ ನೋಡ್ರಿ, ಈ ಕನ್ನೊಳ್ಳಿ ಊರಂದ್ರ ಸಾಮಾನ್ಯ ಊರಲ್ರಿ. ಮತ್ತ ಇದಕ್ಕ ಹೊನ್ನ ಹೊನ್ನ ಕನ್ನೊಳ್ಳಿ ಅಂತೇಳಿ ಹೆಸರು ಬಿದ್ದೈತ್ರಿ.
ಹಾ ರೀ. ಹಾ
ಮಾರ್ಕೆಟ್
ಹೊನ್ನ ಅಂದ್ರೆ ಏನು? ಮಣ್ ಹಿಡಿದ್ರ ಬಂಗಾರ ಆಗ್ಬೇಕ್ರಿ.
ಬಂಗಾರ ಆಗ್ಬೇಕ್ರಿ.
ಹಾ, ಇಲ್ಲಿ ನಮ್ ಊರಾಗ ಈ ಸದ್ಯ ನೋಡ್ರಿ, ಜಮ್ ಜಮಖಂಡಿ ಸರ್ಕಾರಿ ಆಣಿ ಮ್ಯಾಲ ಕೂತ್ ಬರ್ತಿದ್ರಿ ಇಲ್ಲಿ.
ಇಲ್ಲಿ ರೀ ಕನ್ನೊಳಿಗ್ರಿ.
ಹ್ಮ್ ಹಾ, ಇನ್ನೂ ಅದ್ರ ಸಕನ ಇಲ್ಲಿ ಅಗಸ್ಯಾಗ್ರಿ ಹನುಮಂತರ ಗುಡಿ ಅಂತ ಆಣಿ ಕಟ್ಟಿ ಮೆರದ ಊರ್ ಐತ್ರಿ ಇದು.
ಆನೆ ಕಟ್ತಾರೆ
ಹ್ಞೂ ರೀ.
ಅಂತ ಸುಪ್ರಸಿದ್ಧ ಊರ್ ಇದು. ಪೈಲು ಸವಳಿಗೆ ಇದ್ದಿದ್ದಿಲ್ರಿ, ಸವಳಿಗೆ ಇತ್ತ, ಆದ್ರ ಸವಳಿಗೆ ಶಾಂತಿ ಪೈಲ್ ಕನ್ನೊಳ್ಳ್ಯಾಗ ಐತ್ರಿ.
ಕನ್ನೊಳಗ ಐತ್ರಿ.
ಹ್ಮ್ ಈಗ ಇಲ್ಲಿದ ಮೂರ್ದ ಕಿಸಿಂದ ಸವಳಿಗೆ ಹೋತ್ರಿ.
ಈಗ ಸಾವಳಗಿನ ದೊಡ್ಡದಾಗ್ಯದ ಅಂದ್ರ ಅದ ನಡುವು ಆಗಿಬಿಡ್ತದಲ್ಲ ಹಿಂಗಾಗಿ.
ಹಾ, ನಡುವು ಆಗಿಬಿಡ್ತ್ರಿ.
ಏನಾರ ಒಂದ್ ಹೆಣ್ಮಕ್ಳು ಬರ್ತಿಳತ್ರಿ, ಅದು ಪೊಲೀಸ್ ಇಲಾಖೆ ಕೂಸಿಗೆ ಬಿಟ್ಟು ಬಂದಿರ್ತಾರೆ.
ಹಾ,
ಆ ಹಳ್ಳ ಬಂದಂತ ಕಾಲ್ ಬಿಡುವಂತಾಗಿತ್ತಲ್ಲ.
ಅವಾಗ ಹೆಣ್ಣು ಮಗಳ್ರಿ ಆಚೆ ಕಡೆದು ಆಕಿ ಕೂಸಿನ ತೊಟ್ಲಾಗ ಹಾಕಿ ಇಲ್ಲಿ ಶನಿವಾರ ಸಂತಿಗೆ ಬಂದಿಳ್ರಿ.
ಹ್ಮ್ ಹ್ಮ್
ಆಗ ಶನಿವಾರ ಸಂತೆ ಸವಳಿಗೆ ಇದ್ದಿದ್ದಿಲ್ರಿ. ಶನಿವಾರ ಸಂತೆ ಸವಳಿಗೆ ಇಲ್ಲ, ಕನ್ನೊಳಿಗೆ ಇತ್ರಿ. ಆಗ ಕನ್ನೊಳಿಗಿದ್ದ ಕೂಡಲೇ ಆಕಿ ಕೂಸಿನ ತೊಟ್ಲಾಗ ಹಾಕಿ ಸಂತಿ ಮಾಡ್ಕೊಂಡ್ ಬರ್ಬೇಕಂತ ಹೇಳಿ ಕನ್ನೊಳಿಗೆ ಬಂದಾಳ.
ಹ್ಮ್ ರೀ.
ಕನ್ನೊಳ್ಳಿ ಸಂತಿ ಮಾಡ್ಕೊಂಡು ಸವಳಿಗೆ ಹೋಗೋಟೊಳಗೇನ ಫುಲ್ ಮಳಿ ಆಗ್ಬಿಟ್ಟತ್ರಿ, ಹಳ್ಳ ಬಂದ್ ಬಿಟ್ಟತಿ.
ಹಳ್ಳ
ಹ್ಮ್ ರೀ.
ಹಳ್ಳ ಬಂದ್ ಬಿಟ್ಟತಿ. ಈಕಿನ ಹಳ್ಳ ಇಳಿತನ ಹಾಯ್ಲಾಕ ಹಂಗ ಬರ್ತೈತ್ರಿ ಜಾಗ.
ಮತ್ತೆ ತೋಸಿ ನೆನಪ್ರಿ
ಹ್ಮ್ ರೀ.
ಕೂಸು ತೊಟ್ಲಾಗ ಅಳುದಕ್ಕಿ ಕಿವಿಗೆ ಬೀಳಾಕತೈತಿ.
ಹೊಳಕತನಂತ ಆಕೆ ಏನಂದಳತ್ತ, ನಾನು ಕೂಸ್ ತೊಟ್ಲಾಗತ್ತೇನ ಈಚೆ ಕಡೆ ನಿಂತ್ನಿ, ಹಾಳು ಯಾವಾಗ ಇಳಿದಿತ್ತೇನೋ ನಾವು ಅಡ್ಡಿ ಬ್ಯಾಡ ಬ್ಯಾಡ ಕದ್ದೆ ಅಂದ ಶಾಪ್ ಕೊಟ್ಲತ್ರ ಆಕೆ ಹೆಣ್ಮಗಳು.
ಹ್ಮ್ ಹ್ಮ್ ರೀ.
ಕನ್ನೊಳಗಿ ಶಾಂತಿ ನೇರಿಬಾರ್ದು, ಸಾವಳಿಗಿ ಹಳ್ಳ ಹರಿಬಾರ್ದು,
ಅವ್ರಿಗೆ ಹಾಳು
ಹಳ್ಳ ಹರಿಬಾರ್ದು.
ಹಿಂಗ ಶಾಪ್ ಕೊಟ್ಬಿಟ್ಲತ್ತ.
ಇದು ಹೆಣ್ಮಗಳ ಶಾಪ್ರಿ ಇದು.
ಹಾ
ಅದು ಇನ್ನೂ ಮನ ಐತ್ ನೋಡ್ರಿ, ಬೇಕಾದಷ್ಟು ಮಳೆ ಆಗಲಿ ಒಂದ್ ದಿವ್ಸ ಎರಡ್ ದಿವ್ಸ ಬೇಡ ಮೂರನೇ ದಿವ್ಸ ಹಾಳು ಹಾಳು ಇಳಿದ್ ಬಿಡ್ತೈತ್ರಿ.
ಹ್ಮ್ ರೀ. ಹಾ ರೀ. ಇಳಿದು ಬಿಡ್ತದ್ರಿ.
ಹಾ
ಅಯ್ಯೋ.
ಹರಿದ ಕಡೆ ಹೆಂಗ ಶಾಪದಿಂದ ಕನ್ನೊಳ್ಳಿ ಊರಿಗೆ
ಹಳ್ಳನ ಆ ನೋಡ್ದಾತ್ರ ಮತ್ತೆ ಇನ್ನೂ ನೋಡಕ್ ಬರಲ್ರಿ. ಆ ಮಳೆಗಾಲ ಸೇಪ್ ಬರ್ರಿ, ಬೇಕಾದಷ್ಟು ಮಳೆ ಅಲ್ಲಿ ಒಂದ್ ಹದಿನೈದು ದಿನ ಇಪ್ಪತ್ತು ದಿನ ಊಟ ಇರ್ತದ್ರಿ.
ಹಾ ರೀ. ಹಾ ರೀ.
ಒಂದ್ ವಾರದೊಳಗೆ ಅವ್ರಿಗೆ ಕೊರೋನಾ ಆಕೈತಿ.
ಹರಿಯಾಂಗಿಲ್ಲಪ್ಪ, ಅದು ಹರಿಯಂಗಿಲ್ಲ.
ಅಷ್ಟೇ ರೀ, ಅಷ್ಟೇ ಬಂದ್ ಆಗ್ತದ್ರಿ.
ಒಂದಾದ್ರೆ ಎರಡ್ರ ಎಂಟ್ರಾಗ ಬಂದಾಗಿರ್ಬೇಕು. ಹಳ್ಳನ ಹರಿದು ಕಡಿಮೆ ನಮ್ಮ ಊರಾಗ.
ಇಲ್ಲಿ
ಸಾರಿ ಶಾಂತಿ ನಮ್ಗೆ ನಿಂತು ಹೋತು.
ಹಾ ಹಾ ರೀ.
ಸಂತೆ ನಿಂತು ಈಗ ಅಲ್ಲಿ ಕಡೆ ಒಂದ್ ಹತ್ತು ಹದಿನೈದು ವರ್ಷ ಆತ್ರಿ.
ಅಂತ ನಮ್ ಇವ್ರು ಹಿರಿಯರ್ ಕೂಡಿ
ಪಂಚಾಯತಿ ಅವ್ರ ಕೂಡಿ ಕಿಸಿಂದ ಆ ಗುರುವಾರ ದಿನ ಸಂತಿ ಇಟ್ಕೊಂಡ್ರಿ ಇಟ್ಕೊಂಡ್ರಿ.
ಇಲ್ಲಿ ಇಟ್ಕೊಂಡಾರ.
ನಿನ್ನೆ ನಿನ್ನೆ ಆತ.
ಹ್ಮ್ ಒಂದ ಹತ್ ಯಾ ಎಂಟ್ ಹತ್ತು
ಹಾ ಹಾ ಹಾ. ಅಂದ್ರ ಒಂದ್ ಅನುಕೂಲ ಆಗ್ಲಿ.
ಒಂದ್ ಎರಡು
ವರ್ಷ ಆತ್ರಿ ಈಗ ಹಿಂಗ್ ಮಾಡ್ಕೊಂಡ್ರಿ.
ಹಾ ಹಾ ರೀ. ಒಂದ್ ಎರಡ್ ತಾಸ ಅನುಕೂಲ ಆಗ್ತದ್ರಿ.
ಹಾ
ಹಾ
ಕೆಲವು ಜನ ಹಿರಿಯರಿಗೆ ಹೋಗಾಕು ಬರಂಗಿಲ್ಲ
ಹಾ
ಹಾ
ಇದು ಮಾಡ.
ಐದು ವರ್ಷ.
ಮತ್ತ ಇಲ್ಲಿ ಕನ್ನೋಳಿ ಇತಿಹಾಸ ಎಂಬುದು ಜಮಖಂಡಿ ಸರ್ಕಾರನ ವಾಡಿದೊಳಗ ಐತ್ರಿ. ನಮ್ಮ ಇತಿಹಾಸ ಊರ್ ಇದು, ಇತಿಹಾಸ ಊರ್ ಇದು.
ಹಾ ರೀ.
ಇಲ್ಲಿ ಬಂಗಾರ ಗಣಪತಿ ಚತುರ್ಮುಖ
ಇಲ್ಲಿ ಚತುರ್ಮುಖದ ಗಣಪತಿ ರೀ, ಚತುರ್ಮುಖದ ಗಣಪತಿ ಇದ್ರಿ ಇಲ್ಲಿ.
ಹ್ಞೂ ರೀ.
ಆ ಗಣಪತಿಗೆ ಸರ್ಕಾರ ಏನ್ ಮಾಡಿದ್ದ, ಆ ಈ ಗಣಪತಿ ಕೊಡ್ರಿ, ನೀವ್ ಏನ್ ಹೇಳ್ತೀರಿ ಹೇಳ್ರಿ, ಎಷ್ಟ್ ಕೈ ಮಾಡಿ ತೋರಿಸ್ತೀರ ಅಟ್ ಭೂಮಿ ಹೆಸ್ನ ಅಂತ ಹೇಳಿದ
ಆದ್ರೆ ಇವ್ರು ಕೊಡ್ಲಿಲ್ಲ
ಕೊಡ್ಲಿಲ್ರಿ.
ಕೊಡ್ಲಿಲ್ಲ.
ಅಂತದೊಂದು ಊರ್ರಿ
ಅದು ತುಡುಗಾಗಿ ಹೋತ್.
ಹಾ, ಮ ಅದನ್ನ ಅವ್ರಿಗೆ ಕೊಟ್ಟಿದ್ರ ಭೂಮಿ
ತುಳು ಮಾಡ್ರಿ ಅವ್ರು.
ಈಗ ಎಂತೆಂತ ದೇವ್ರ ಎಬ್ಸಲಾತ್ತಾರ ಬಿಡ್ರಿ, ದೇವ್ರ ಬಂಗಾರ ದೇವ್ರ ಈಗ
ಎಲ್ಲ ಕರೆ
ಬಿಡಲ್ರಿ ಯಾರು.
ನಡ್ದೈತಿ ಹೋತು. ಆದ್ರ ಕಡೆ ಅಂತ ಇತಿಹಾಸ ಊರ್ರಿ ಇದು ಕನ್ನೊಳ್ಳಿ ಅಂದ್ರ ಸಾಮಾನ್ಯ ಊರಲ್ರಿ.
ಹಾ, ಅಂತ ದೊಡ್ಡ ಊರದ ಹೆಸರ ಮುನಿಗಿತ್ತಲ್ರಿ,
ಹಾ ಹಾ
ಹಾ
ನೀವು ಅದನ್ನ ಬೆಳಕಿಗೆ ತಂದ್ರಿ.
ಬೆಳಗಿಗೆ ತಂದಿವಿ. ಹಂಗ ಈ ಕನ್ನೊಳ್ಳಿ ಊರ ಬೆಳಕಿಗೆ ಬರ್ಬೇಕಾದ್ರಪ್ಪ ಅಂತಂದ್ರ ಒಂದ್ ಕಲೆ ಇರ್ತೈತ್ರಿ.
ಕಲೆ.
ಕಲೆ
ಯಾವ್ದೋ ಒಂದ್ ಮನುಷ್ಯ ಪ್ರದರ್ಶನದಿಂದ ಊರಾಗಿ
ಹಾ,
ಒಂದ್ ಕಲೆ ಇತ್ತಪ್ಪ ಅಂತಂದ್ರ ಊರ್ ಮುಂದಕ್ ಬರ್ತಾವು. ಆಯ್ತು, ಎಕ್ಸಾಂಪಲ್ ನಾವ್ ಹೆಂಗ ನಮ್ಗೆ ಹೆಂಗ ಗುರ್ತಿತ್ತು ಹೇಳ್ರಿ, ಎಕ್ಸಾಂಪಲ್ ನಮಗ್ ಕೊಂಡಿಲ್ಲ.
ಏನ್ ಗೊತ್ತ
ನೋಡ್ತಿದ್ರಿಕಿಲ್ರಿ.
ಹಂಗ ನಾನ್ ನೋಡ್ಕೋತ ನಾನ್ ನೋಡ್ಕೋತ ಹೋಗೋಟೊಳಗಿನ ಬೀರ ದೇವ್ರ ಆಶೀರ್ವಾದ ಮಾಡಿಬಿಟ್ಟ, ಇಲ್ಲಿ ಬರೀ ಮಕ್ಕಳ್ರೆ ಅಂದ ಹೋದಿವು. ಅವನ ಪುಣ್ಯದಿಂದ ಜಗತ್ತೆ ತಿರುಗಿದ್ವಿ.
ಅಂದ್ರ ನಾವು ನಿಮ್ಗ ಬಹಳ ಸ್ಪಷ್ಟವಾಗಿ ಒಂದ್ ವಿಚಾರ ಹೇಳೋದೇನಂತಂದ್ರಿ, ಆ ಕನ್ನೋಳಿ ಅವ್ರಾಗ್ಲಿ ಮತ್ತ ತೊರವೆಯವ್ರಾಗ್ಲಿ ಇವೆರಡೂ ಮಿಕ್ಕಿದ ಮ್ಯಾಳ್ರಿ, ಇವೆರಡು
ಹಾ.
ಹೌದೌದು ಹೌದು.
ದೊಡ್ಡ ಮ್ಯಾಳ್ರಿ. ಬಟ್ ಅವ್ರದ್ದು ಸೇಮ್ ಪ್ರಾಬ್ಲಮ್ ಆಯ್ತ್ರಿ, ಮತ್ ನಿಮ್ದು ಸೇಮ್ ಪ್ರಾಬ್ಲಮ್ ಐತ್ರಿ.
ಹ್ಮ್ ಹೌದು
ಅಂದ್ರ ಏನ್ರಿ, ಅವರು ಲಕ್ಕನ ಬುಳ್ಳನ ಇಬ್ರು ಹಾಡ್ಕಿ ಮಾಡೋದ್ ಬಿಟ್ರಿ ಆ ಮ್ಯಾಳ ಅಲ್ಲಿಗೆ ಇದ ಸ್ತಬ್ ಐತ್ರಿ.
ಹೌದು. ಹಾ
ಮತ್ತ ಅದ ನೀವು ಬಿ ಏನಾಯ್ತ್ರಿ, ಗೌಡಪ್ಪನಗಳ ಹಾಡ್ಕಿ ಮ್ಯಾಲ ನಿಮ್ಮ ಮ್ಯಾಳದಾಗಿನ್ ಬಿಟ್ಟು ಅವರು ಕೂಡ ಒಂದ್ ಸ್ವಲ್ಪ ಡಿವೈಡರ್ ಆದ್ರಿ.
ಹಾ
ಆ ತಕ್ಷಣ ನಿಮ್ದು ಸ್ವಲ್ಪ ಮ್ಯಾಳ ಆ, ಕುಗ್ಗಿತ್ರಿ.
ಹಾ
ಯಾಕಂತಂದ್ರ ಇದ ಆ, ವಿಚಾರ ಅಂತಂದ್ರೆ ಗೌಡಪ್ಪನಗಳಿಗೆ ಒಂದ್ ಆ, ಅವ್ರದೇ ಆದಂತ ಒಂದು ವರ್ಚಸ್ ಇತ್ರಿ ಸ್ಟೇಜ್ ಮೇಲೆ.
ಹೌದು ಹೌದು
ಹಾ ರೀ. ಅದು ಗೌಡಪ್ಪನಗಳು ಹೆಂಗಂತಂದ್ರೆ ಆ, ದರ್ಯಪ್ಪಣ್ಣ ಮತ್ ಗೌಡಪ್ಪನ ಧೋತ್ರ ಉಟ್ಟ ಹಾಡಕತ್ತರಂದ್ರ ಲೈಟ್ ಕೊಳ್ಳಾಗ ಹಾಕ್ಯಾರ್ರಿ ಇವ್ರಿಗೆ.
ಹೌದು ಹಾಗೆ ಹೌದೌದು.
ಹೌದಲ್ರಿ?
ತೆಲಿಗ್ ಪಟ್ಟಿಗೆ ಅದು
ಹಾ,
ಹೌದೌದು
ಲೈಟ್ ಲೈಟ್ ಸದ್ಕ ಕೊಳ್ಳಾಗ ಹಾಕಿ ಹಾಡಿಕೆ ಮಾಡ್ಸ್ಯಾರ್ರಿ.
ಹೌದು.
ಅಂದ್ರ ಅಂತ ಒಂದ್ ಮ್ಯಾಳಗಳು ನೀವ್ರಿ ಆ, ನಡಕ ಎಂತ ಒಂದ್ ಕಠಿಣ ಪರಿಸ್ಥಿತಿ ಬಂದ್ರು ಕೂಡ ಅದನ್ನ ನೀವು ಆ, ಮಾತಾಡ್ಕೊಂಡು ಮುಂದ್ ನಡ್ಸ್ ಹೋಗ್ಬೇಕಾಗಿತ್ರಿ.
ನಿಭಾಯಿಸ್ಕೊಂಡು ಹೋಗ್ಬೇಕಾಗಿತ್ತು ನಿಮ್ದು ಉದ್ದೇಶ.
ಹಾ ರೀ.
ನಿಭಾಯಿಸ್ಕೊಂಡ್ ಅದೇನೋ ತಂಟೆ ತಕರಾರು ಬಂದು ನಿಭಾಯಿಸ್ಕೊಂಡ್ ಹೋಗ್ಬೇಕಾಗಿತ್ತು.
ಹೋಗ್ಬೇಕ್ರಿ.
ಅದು ನಿಭಾಯಿಸ್ಕೊಂಡ್ ಹೋಗ್ತಿದ್ದೀವ್ರಿ. ಆ ನಡುವದ ಶ್ರೀರಾಮಚಂದ್ರನಿಗೂ ಏನ ಕಾಡ್ತಿರ್ಲೆ ಹಂಗ ವನವಾಸ ಬಂದಂಗ ಆಗಿಬಿಡ್ತು ನಮಗಿಬ್ಬರಿಗೆ.
ಹಾ ಹಾ ರೀ. ಬಂದಾಗ
ಶ್ರೀರಾಮಚಂದ್ರ ಏನ್ ಸೀತಾನ ರಾವಣ ಹೋದ್ರಲ್ಲ, ರಾವಣ ಹೋದ ಕೂಡ್ಲೆ ಏನ್ ಹಂಗ ವನವಾಸ ಬಂದ್ ಇವನು ಕಾಡ ಅರಣ್ಯ ತಿರುಗಿದ್ರ ಹಂಗ ಅಂತಿಂತವ್ರಿಗೆ ಬಿಟ್ಟಿಲ್ಲ.
ಬಿಟ್ಟಿಲ್ ಬಿಡ್ರಿ.
ಹಾ ಬಿಟ್ಟಿಲ್ಲ ಇಲ್ರಿ. ಹಂಗ ಇದು ಏನ್ ಮ್ಯಾಲಿನಾಗಾದ್ರು ಹಂಗ ಬಂದ್ ಬಿಡ್ತ್ರಿ. ಅರಣ್ಯ ತಿರುಗುವಂತ ಪರಿಸ್ಥಿತಿ ಬಂದ್ ಬಿಡ್ತು. ಹಂಗ ಅವ್ರ ಅಟ್ಟಕ್ಕ ಹಂಗ ಉಳಿದ್ರು. ಹಂಗ ಜಕೋತ ನಾವ್ ಹಂಗ
ಹಾ ಅಂದ್ರೆ ಈಗ ಗೌಡಪ್ಪನವ್ರು ಬಿಟ್ರು ಸೈಡ್ ಆದ್ರೆ ಅವಾಗ ನೀವು ಬಿಡ್ಲೇ ಇಲ್ಲ, ಅದನ್ನ ಜಕ್ಕೊಂಡ್ ಹೋದ್ರಿ.
ಹಾ ಏ ಹಂಗ ನಾವು ಹಂಗ ಗಾಡಿ ಉಳ್ಳಿಸ್ಕಿಸಿಂದ ಮತ್ತ ನಾಡ್ ತಿರುಗಲಾಕ ಹತ್ತಿದ್ವಿ ನಾವ್.
ಹಿಂಗ ಗಾಡಿ ಉಳಿಸ
ಹಾ ಆ, ಬಿಟ್ಟ ಮೇಲೆ ಎಷ್ಟೋ ಬಂಡ್ರ ಹಾಡಿದ್ರಿ ನೀವು.
ಏ ಬಾಳು ಹಾಡಿದ್ವಿ ಬಂದಾಗಿಲ್ರಿ.
ಹಾ ರೀ. ಹಾ ರೀ.
ಹಾ ಹಾ ಅವ್ರು ಬಿಟ್ಟಾರ ಕರೆ ಬಿಟ್ರು ಸಕನೆ ಅವ್ರು ಸಣ್ಣಂಗ ಆ ಕಡೆ ಕಡೆ ಹೊಕ್ಕಾರ್ರಿ.
ಹಾ ರೀ.
ಹೊಕ್ಕಾರ ಅಂದ್ರು ಸಕನೆ ಇದ್ರ ಹೆಂಗ ಹೋಲ್ತತಿ
ಅದು ಹೋಗಂಗಿಲ್ರಿ.
ಅಲ್ಲಿ ಹೊಕ್ಕಾರ್ರಿ.
ಅಂದ್ರೆ ಹೆಂಗ್ ಆಗಿಬಿಟ್ಟದ್ರಿ ಇವ ಎರಡು ಎತ್ತ ಒಂದ ಗಾಡಿ ಕಟ್ಟಿದ ರೂಢಿ ಬಿಟ್ಟು ಬಿಟ್ಟಾರ.
ಹಾ ಇಟ್ಟ ಇಟ್ಟ
ಹಾ,
ಒಂದ್ ಎತ್ತ ಬ್ಯಾರದ ಬಿಡ್ರಿ ಹೆಂಗ ಆ ಪೈಲಾದಂಗ ಜಗ್ಗಂಗಿಲ್ಲಲ್ರಿ ಅದು.
ಜಗ ಇಲ್ಲ.
ಹೂಂಟಿ ಕೂಡಂಗಲ್ರಿ.
ಕೂಡ ಇಲ್ರಿ ಸ್ವಲ್ಪರೇ ಇದು ಆಗ್ತದ್ರಿ ಅದ.
ಹಾ ಹಾ ಅದಕ್ಕ ಅವ್ರಿಗೆ ಪ್ರಪಂಚದಾಗ ಹಂಗಟ್ ಹಿಂಗಟ್ಟ ಸ್ವಲ್ಪ ಆ ತೊಂದ್ರಿ ಬಂದಂಗಾರೆ ಅವ್ರು ಒಟ್ಟು ಬಿಟ್ಟು ಹಂಗಟ್ ಹಿಂಗಟ್ ಇದನ್ನಾದ್ರು ಆಯ್ತು ಇರ್ಲಿ ಗುರು ಸೇವಾ ನಮ್ಮನೇರಿ ಎಟ್ ನಡಸ್ತಾ ನಡಸ್ತಾನ ಭಗವಂತ ತಿಳ್ಕಿಸಿಂದ ನಾವ್ ಹಂಗ ಸಂಘ ತಗೊಂಡ ಕಿಸಿಂದ ಹಂಗ ನಡೆಸಿದ್ರೆ ಹಂಗ ನಡದ್ರಿ ಭಗವಂತನ ಆಶೀರ್ವಾದ.
ಹಾ ಹಾ ನಡ್ಸ್ತಾರ ನಡ್ಸಿದ್ರಿ.
ಮತ್ತ ಮೊದಲು ಮಾತ್ರ ನಮಗ ಮೂಗ್ ಮಾಡಿದ ಇವನ ರೀ.
ಹಾ ರೀ, ಅದ ಹೇಳೋದ್ರಿ ನಾವು ಗೌಡಪ್ಪನಗಳ.
ಹ್ಮ್ ಪೈಲಿ ಜಗತ್ತಿರ್ಬೇಕಾದ್ರೆ ನಿಮ್ಮದಿಂದರ್ಲ ನಮ್ಮ ನಾ ಎಲ್ಲಿ ಮಣ್ಣಾಗ ಆಗ ಬರ್ತಿದ್ವಿ ನಾವ್ ಹಾಡ.
ಹಾ,
ಇಲ್ಲ ಇಲ್ರಿ, ಈ ಹಿರಿಯರ್ದಿಂದ.
ಹಾ ಮತ್ತ ಹಾ ಹಿರಿಯರ್ದಿಂದ.
ಹಾ ಅಂದ್ರೆ ಈ ಕನ್ನೊಳೆ ಒಳಗ ನಿಮಗ ಅಮೋಘಸಿದ್ಧನ ಮ್ಯಾಳಗ್ರಿ ಆ ಇಲ್ಲಿ ಹಿರಿಯರ್ ಎಷ್ಟ್ ನಿಮಗ್ ಬೆಂಬಲ ಕೊಡ್ತಾರ?
ಏ ಊರರಿ
ಏ ಊರಾಗ
ಇವು
ಊರ.
ಊರರಿ ಒಂದ್ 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 ಐದ್ ಹತ್ತು ವರ್ಷದ ಹುಡುಗನ ಹಿಡ್ಕೊಂಡು ಬೆಂಬಲ ನೋಡ್ರಿ.
ಹಾ ರೀ. ಹಾ ರೀ.
ಹಾ ಅಪೋಸಿಟ್ ಅನ್ಕ ನಾವ್ ಯಾರಿಗಿ ಇಲ್ಲ.
ಇಲ್ಲ ಇಲ್ಲ.
ಹ್ಮ್ ಒಬ್ರಿಗೆ ಕೆಟ್ಟದ್ ಮಾಡ.
ಕೆಟ್ಟದ್ದು ಏನು ಮಾಡಂಗಿಲ್ಲ.
ಹಾ ಹಾ ರೀ.
ಹ್ಮ್
ಆದ್ರ ಒಂದ್ ವಿಚಾರ ನಾವ್ ಎಲ್ಲಾ ಕಡೆನು ನಿಮ್ ಕಡೆ ತಿಳ್ಕೊಬೇಕಂತಂದ್ರೆ ಈಗ ಎಲ್ಲಾ ಮ್ಯಾಳದವ್ರಿಗೂನು ಯಾರೋ ಒಬ್ರು ಹಾಡ್ಕಿ ಮಾಡ್ತಾರ, ಮುಂದ್ ಹಾಡೋ ಒಬ್ಬ ಒಂದ್ ಊರಾವ್ ಇರ್ತಾನ್ರಿ, ಹಿಂಬ್ಯಾಳ ಹಾಡೋರ್ ಒಂದ್ ಊರವ್ರ ಇರ್ತಾರ.
ಅದು ಭಾಳ್ರಿ ಈಗ
ಹಾ ಆಗಿಬಿಟ್ಟದ್ರಿ.
ಹ್ಮ್
ಈಗೆಲ್ಲ ಅವ
ಬಟ್ ನೀವ್ ಆ ರೀತಿ ಯಾವಾಗ ಮಾಡಿಲ್ರಿ?
ಈ ಈಗ ಆಗಿದ್ರು ನಮ್ಮನು
ಹಾ ರೀ.
ಈಗ ಆಗ್ಯಾರ ಇವ್ರುನು.
ಈಗ ಆತು ರೀ.
ಹಾ ರೀ.
ಈಗಾದ್ರೂ ರೀ ಪೈಲೆ ನಾವು ಒಟ್ಟು ಒಂದ್ ಒಂದ್ ಮೇಳ ಇತ್ರಿ.
ಹಾ ರೀ.
ಓ ಹೊರಗಿನವ್ರು ಒಬ್ರು ತರ್ತಿದ್ದಿಲ್ರಿ ನಾವ್, ಎಲ್ಲ ಊರನ ಮೇಳನ ಇತ್ತ. ಈಗ ಏನ ಹಂಗಟಿ ಗಟ್ಟಿ ಯಾವ ಮ್ಯಾಳ್ನಾಗೂ ಉಳ್ದಿಲ್ರಿ.
ಉಳ್ದಿಲ್ರಿ.
ಈಗ ಹಂಗ ಹಾಕಿಸಿಂದ ನಾವು
ಈಗಾದ್ರೂ ನೀವು ಹಾಡ್ತಾನಂದ್ರ ಮುಂದೆ ಹಾಡಕ್ಕೆ ಯಾರು ಸಾಧ್ಯ ಸುಮ್ ಬಾರ್ಸ್ಲಕ್ಕ
ಹಾ ರೀ.
ಹಾ ನಾವ್ ಹಾಡ್ಲಕಟ ಬಾರ್ಸಾಡವ್ರು ಜೋಡ ಅಟ್ಟ ನಾಲ್ಕ್ ಮಂದಿ ಹೊರಗಿನ ರೀ.
ಹಂಗ ಹಿಂಗ ಆಡ್ತಿರ್ತಾರೆ. ಅಡ್ಡಾಡ್ತಾರೆ. ಹಿಮ್ಮೇಳ ಮತ್ತು ಮುಮ್ಮೇಳ, ಹಿಮ್ಮೇಳ ಮುಮ್ಮೇಳ
ಹಾ ರೀ.
ಬಾರ್ಸಾಡವ್ರು ಎಲ್ಲ ಜೋಡ್ನ ಐತ್ರಿ.
ಮತ್ತೆ
ಎಲ್ಲಾ ಐತ್ರಿ.
ಹಾ ಮುಂದ್ ಆಡೋರು ಹಿಂದ್ ಆಡೋರು ಎಲ್ಲ ಊರನ್ನ ಐತ್ರಿ. ಆದ್ರ ಕರೆ ಬಾರ್ಸಾಡವ್ರ ಅಷ್ಟ
ಬಾರ್ಸೋರು
ಆದ್ರ ಮೊದಲ ನಿಮ್ಗ್ ಒಂದ ಊರನ ಮ್ಯಾಳ ಇತ್ತರ್ಲ, ಅದ್ರಂಗ ಯಾವ ಬರಲ್ಲ,
ಒಂದೇ ಊರ್ರಿ, ಬರಂಗಿಲ್ಲ.
ಹಂಗೆ ಹಂಗ ಆಕತ್ರಿ. ಮತ್ತ ಇವ್ ಈಗ ಫಾಸ್ಟು ಆಗಿಬಿಟ್ಟತ್ರಿ.
ಫಾಸ್ಟ್ ಆಗಿಬಿಟ್ಟದ್ರಿ.
ಒಟ್ಟ ತಾಳ್ನ್ಯಾಗ ಆಗಲಿ ದೀಮಿನ್ಯಾಗ ಆಗಲಿ ಡಗದಾಗಲಿ ಫಾಸ್ಟ್ ಆಗಿಬಿಟ್ಟತ್ರಿ ಸುಳ್ಮುಗಂದ.
ಅದು ಹೇಳ ಸೊಳಂಗಿಲ್ಲ.
ಹಾ ರೀ.
ಇದನ್ನ ಆಗಿಬಿಡ್ತದ್ರಿ, ಆಕ್ಟಿವ್ ಆಗಿಬಿಟ್ಟದ್ರಿ.
ಹಾ ಹಾ ಫುಲ್ರಿ.
<laughs> ಮ ಬಾಳ ಫರಕ್ ಐತ್ರಿ.
ಆಗಿನ ಕೈ ಬಾಳ ಫರ್ಕ ಇದ್ರ ಆಗ ಹರಿದ ಮೇಲೆ ಹಾಡುದು ಆಗ
ಆ ಮೊದಲು ಏನಿತ್ರಿ, ಊರ್ ಒಂದ ಮ್ಯಾಳ ಆಗ್ಬೇಕಾರ ಕಟಾಕಟಿ ನಡೀತದೆ.
ಕಟಾಕಟಿ.
ಚಟಾಕಟಿ
ಈ ಊರಿಗೆ ಎರಡು ಮೂರು
ಮೂರ್ ನಾಕ್ ನಾಕ್ ಮ್ಯಾಳ ಆಗಿ
ನಾಲ್ಕು ನಾಲ್ಕು ರೀ.
ನಾಲ್ಕ ನಾಲ್ಕು ಅಲ್ಲೇ ಪಾರ್ಟಿಷನ್ ರೀ. ಅವರು ಅದನ್ನ ಮಾಡುದು, ಅವರು ಊರಿಗೆ ಈಗೆಲ್ಲ ಸರು ಸರಳ ಎರಡ ಮೂರ ಎರಡ ಮೂರ ಮ್ಯಾಳದಾವ್ರಿ.
ಹ್ಮ್ ಅದಾವ.
ಇದ್ ಹೆಂಗ ಆಗಿಬಿಟ್ಟದ ಗುರ್ತನ್ರಿ, ಈ ಮ್ಯಾಳಿಗ್ ಏನ ಇವ್ ಆಗಲ್ರಿ, ಒಡೆಲ್ಲ ಯಾರ್ ಬ್ಯಾರೆ ಅವ್ರ ಬಂದಿದ್ರ ಬಾರ್ಸಲ್ರಿ.
ಹಾ ಒಟ್ಟ ಹಾ
ಬಟ್ ಹೆಂಗ ಆಗತ್ತದ್ರಿ, ಅವ್ರ ಮ್ಯಾಳದಾಗ ಯಾರೋ ಒಬ್ರು ಮಾತಿಗ್ ಮಾತ್ ಏನಾರ ಐತ ತಿಳ್ಕೊರ, ಅವ್ನ್ ಹೋಗಿ ಮುಂದ್ ಹಾಡಕ್ ಚಾಲು ಮಾಡ್ತಾನು,
ಹಾ
ಹಾ ಆಯ್ತು.
ಬ್ಯಾರೆ ಅವ್ರವ್ರಿಗೆ ಬಾರ್ಸಾಕ್ ತಗೊಂಡ್ ಬರ್ತಾನ.
ಹಾ,
ಇಷ್ಟ ಆಗಿಬಿಟ್ಟದ್ರಿ.
ಹ್ಮ್
ಎಷ್ಟಾಗೈತಿ ಮೊದಲ್ ನಿಮ್ಮಲ್ಲಿ ಎಕ್ಸಾಮಕ್ರಿ, ಎಕ್ಸಾಮ್ದಾಗ ಎಲ್ಲಿ ಮ್ಯಾಳ ಇತ್ರಿ?
ಹಾ ರೀ.
ಬ್ಯಾಳ ಇಲ್ರಿ, ಸುಮ್ಮ ಜಾತ್ರೆ ನಡೆಸೋದು.
ಸೋಮ್ ಜಾತ್ರೆ ನಡ್ಸೋದು.
ಜಾತ್ರೆ.
ಈ ಎಕ್ಸಾಮ್ದಾಗ ಮ್ಯಾಳ ಮನಗಡ
ಯಾರು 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 ಮಾಡ್ತಾ ಯಾರು
ಮತ್ತ ಮ್ಯಾಳ ನಾ ಹೇಳ್ರೆ ಮ್ಯಾಳ ಒಕ್ಕಟ್ಟಾಗಿ ನಡಿಬೇಕಾದ್ರೂ ಸೂತ್ರ ಮೊದಲು ಪಚ್ಚಿಬೇಕು,
ಸ್ವಚ್ಛ
ಹಾ, ಬೇಕ್ರಿ ಬಾಳ
ಸೂತ್ರ ಬೇಕು. ಆದ್ರ ಅವ ಏನ ಮ್ಯಾಳ್ನಾಗ ಇರ್ತಾನ್ರಲ್ಲ, ಅವ ಏನ್ ನಟ್ ನಾಡ್ ತಿರುಗಬೇಕು, ದೇಶ ತಿರುಗಬೇಕು, ನಾ ದೇವ್ರ ಸತ್ಸಂಗದಾಗ ನಡಿಬೇಕು ಅನ್ನೋ ಹವ್ಯಾಸ ಅವಂಗ ಬೇಕ. ಈಗ ಏನ್ ಮಾಡ್ತಾರ ಗೊತ್ತೇನ್ರಿ, ಸ್ವಲ್ಪ ಶಾನೆತನ ಸಿಕ್ತಂದ್ರ ನನ್ನಟ ಶಾನೆ ಯಾವನು ಇಲ್ಲ,
ಬೇಕ್ ಬೇಕ್. ಯಾರೆಲ್ಲ ಆ ಈಗ ಒಂದ್
ಆಗ್ಬಿಡತ್ರಿ.
ಹಿಂಗಾಗೆ
ವಿಚಾರ ನಿಮಗ್ ಬಹಳ ಸ್ಪಷ್ಟವಾಗಿ,
ಹಿಂಗಾಗಿ ಯಾಕತ್ರಿ.
ಹಿಂಗಾಗೆ ಮ್ಯಾಳ
ಹ್ಮ್
ಒಂದ್ ವಿಚಾರ ಬಹಳ ಸ್ಪಷ್ಟವಾಗಿ ಕೇಳಿದ್ರಿ, ಗೌಡಪ್ಪ ಅನ್ನೋಗಳು ಹೇಳಿಕೆ ಮಾಡ್ತಿದ್ರಿ ವೇದಿಕೆ ಸ್ಟೇಜ್ ಮೇಲ್ರಿ.
ಹ್ಮ್ ಹ್ಮ್
ಆ ಸಾಕಷ್ಟು ಜನ ಉತ್ತರ ಪ್ರಶ್ನೆ ಉತ್ತರ ಎಲ್ಲಾ ಕೇಳಿ ಇದು ಮಾಡ್ತಿದ್ರಿ. ಬಟ್ ಇವ್ರ ಅನು ಅಷ್ಟು ಎಜುಕೇಶನ್ ಕೂಡ ಆಗಿಲ್ರಿ.
ಹ್ಮ್
ಬಟ್ ಅಂದ್ರನು ಅಷ್ಟೆಲ್ಲಾ ಮ್ಯಾಳಗಳಿಗೆ ಆ ಪ್ರಶ್ನೆಗೆ ಉತ್ತರ ಕೊಡ್ಬೇಕಂತಂದ್ರ ಅದನ್ನ ಅಭ್ಯಾಸ ಮಾಡಾಕ ಬೇಕ್ರಿ,
ಹ್ಮ್
ಮಹಾ ಮಾಡಕ್ ಬೇಕಲ್ಲ.
ಮಾಡಾಕ್ ಬೇಕ್, ಹೌದಲ್ರಿ? ಅದನ್ನೆಲ್ಲ ನೀವ್ ಹೆಂಗ್ ಪ್ರಿಪೇರ್ ಮಾಡ್ತಿದ್ರಿ ಅಂತ ನಾನು, ಅದ್ರ ತಯಾರಿ ನಿಮ್ದು ಹೆಂಗ್ ಇರ್ತಿತ್ತು?
ಒಂದಂತಾರ್ರಿ, ನನ್ಗೆ ಯಾರು ಕಲ್ಸಿಲ್ಲ ಬಿಟ್ಟಿಲ್ರಿ.
ಹಾ ರೀ. ಹಾ ರೀ.
ಆ ಗುರುನಾಥನ ಮರುವಿಂದು ಹಿರಿಯರು ಹೇಳಿದ ಅಭ್ಯಾಸ ನಾವು ಸುಮ್ಮ ಹಂಗ ಹಿಂಗ ಸೈಡ್ ಬುಕ್ ಐದು ಓದಿ ಅದನ್ನ ಮನವರಿಕೆ ಮಾಡ್ಕೊಂಡು ಮನೋಳಾಚೆಯಿಂದ ಸ್ವಂತ ವಿಚಾರ ಮಾಡೋದು.
ಹಾ ಹಾ ರೀ. ಹಾ ರೀ.
ಮತ್ತೆ ಅವ ಏನ್ ಕೇಳೇನಂದ್ರ ಅದಕ್ಕೇನು ಜೋಡಿಸ್ಬೇಕು, ಅಲ್ಲಿದಲ್ಲಿ ಫಾಸ್ಟ್
ಜೋಡಿಸ್ಬೇಕನ್ನೋದು. ಹಾ ರೀ. ಅದ್ ನಾವ್ ಬಹಳಷ್ಟ್ ಕಡೆ ನೋಡಿದ್ರಿ, ನೀವ್ ಯಾವಾಗ ಪುಸ್ತಕ ಅದು ಇದು ತಗೊಂಡೆಲ್ಲ ಹೋದವ್ರಲ್ರಿ.
ಹೋದವ್ರಲ್ರಿ,
ಹಾ, ನಂದ್ ಐತ್ ನೋಡ್ಪಾ ಇಲ್ಲ ಅಂತ ಹೇಳಿ ಸ್ಟೇಜ್ ಮೇಲೆ ತಗೊಂಡ್ ಹೋಗಿ ನೀವು ಯಾವಾಗ.
ಎಲ್ಲೇ ಅಭ್ಯಾಸ ಮಾಡಿ
ಹೋಗ್ಯಾರ ಹೋಗ್ಯಾರ.
ಅಂದ್ರ ಅಷ್ಟ್ ಚಂದ ನೀವು ಅಂದ್ರ ಜನರಿಗೆ ಉತ್ತರ ಕೊಡ ಅಂದ್ರ ಜನ್ರ ಅಲ್ಲಿ ಹಾಡವೇನ್ ಬಿಡ್ರಿ, ಅವ್ ಹೆಂಗ್ರು ಹೇಳ್ರ ಏನ್ರ ಅಸ್ತು ಬಿಡ್ರಿ, ಬಟ್ ಜನನು ಅದಕ್ಕ ಖರೆ ಅನ್ಸಿತ್ತಲ್ರಿ ನೀವ್ ಹೇಳೋದಕ್ಕ.
ಅದ ರೀ ಭಗವಂತರ ಇಚ್ಛೆ ಆದ್ರೆ ಅದಕ್ಕೊಂದು ಸ್ಟಾಯ್ ಮಾಡಿದ್ರಿ. ಅದನ್ನ ಏನ್ ಹೇಳ್ರಿ ಅವ ನನಗೆ ಗೊತ್ತಾನ, ಅದಕ್ಕೆ ಮೆಚ್ಚಂಗ ಅದ ಅದು ಆ ಭಗವಂತನ ತೆರೆಯಾಕ ಕೊಟ್ಟನ್ರಿ ಅವಾಗ.
ಹಾ ಹಾ ರೀ. ಮೆಚ್ಚಾಂಗ್ ಮಾಡೋದ್ರಿ.
ಆ ರೀತಿ
ಹಾ, ಅಂದ್ರ ಅದು ಸೋನ್ಯಾಳ ಗೌಡ್ರ.
ಮತ್ತ ಏನ ಹೇಳಿದ್ರು ಸಿಗನ ಹಸಿಗೋಡ್ಯಾಗ ಹಾಲು ಇಟ್ಟಂಗ ಮಾತಾಡ್ಬೇಕ್ರಲ್ಲ,
ಹಾ ರೀ.
ಮಾತಾಡ್ಬೇಕು.
ಅಂದ್ರ ಜನ ಸಮ್ ಕುಂತ
ಆ ಅದ್ ಸುಮ್ಮ ಕುಂಡಿರ್ತಾರನ್ರಿ, ಅದಕ್ ಮ್ಯಾಚ್ ಆದ್ರ ಕುಂಡಿರ್ತಾರ
ಕುಂದ್ರಲ್ರಿ.
ಅದ ಸತ್ಯಕ್ಕೆ ಸನೆ ಇರಬೇಕ್ರಿ. ಅದ ಹೇಳಿದ್ ಅಂದ್ರನ ಜನ ಸಮ್ ಕೊಂಡೋದ್ರಿ.
ಇರಬೇಕ.
<laughs> ಇಲ್ಲ.
ಮತ್ತೆ
ಮೊನ್ನೆಗೆ ಯಾರ್ದು ಅಭ್ಯಾಸ ಅಲ್ರಿ, ಹಾಡುದಿನ ಒಮ್ಮೆ ಮನೆ ಮೇ ಮಾನಸದ ಅಭ್ಯಾಸ ಹಾಡ ಹಾಡ್ ಕುಂತಿರ್ಬೇಕ್ರಿ.
ಹಾ ರೀ. ಹಾ ಹಾ ರೀ.
ಹೇಳಿಕೆ ಐತ್ ನೋಡ್ರಿ, ಸ್ವಂತ ಮನ ಮನದಾಳ ಇಚ್ಛೆ.
ಸ್ವಂತದ್ರಿ. ಹಾ ಹಾ ರೀ. ನೀವು
ಅವ್ರ ಕಡೆ ಕೇಳು, ಇವ್ರ ಕಡೆ ಮಾತಾಡು, ಹ್ಯಾಂಗ ಹೇಳ್ಬೇಕು ಕೇಳಿರ ಅದಾರ ಕೇಳ್ರಿ.
ಹಾ ಹಾ ರೀ.
ಮತ್ತೆ ಸಂಘ ಏನ್ ಹೇಳ್ಬೇಕು ನಾ ಇದಕ್ಕೆ ಯಾರು ಕೇಳಂಗಿಲ್ಲ.
ಹ್ಮ್
ಆ, ನೀವು ಫಸ್ಟ್ ಹಾಡ್ಕಿ ಆ, ಚಾಲು ಮಾಡ್ಬೇಕಾರ ಮೊದಲು ಯಾರು ಸಾಹಿತ್ಯ ಹಾಡ್ತಿದ್ರಿ?
ಸ್ವಂತ ಪಟ್ ಅಂದ್ರ ನಮಗ ನಮ್ಮ ಗುರು ಅಂದ್ರ ನಮ್ಮ ತಾಯಿ ರೀ.
ಹಾ ರೀ.
ಸ್ವಂತ ತಾಯಿ ಹಾಡ್ಕಿ ಕಲ್ಸಕ್ರಿ ನನಗ.
ಹಾ ಹಾ ರೀ.
ರಾತ್ರಿ ಬೆಳಗ್ಗೆ ಯಾತ್ ರಾತ್ರಿ ಕಲ್ಸೋದ್ರಿ.
ಹಾ ರೀ.
ಮತ್ ರಾತ್ರಿ ಮಕ್ಕೊಂಡಾಗ ಮೂರು ಚಂದ್ರ ನಿದ್ದೆ ಹತ್ತ ತನಕ ಕಲ್ಸೋದು.
ಹಾ.
ಮತ್ ಹೆಚ್ಚ ಹತ್ರ ನಸಿಕಿನ್ಯಾಗ ಏಳು ತನಕ ಕಲ್ಸೋದು.
ಹಾ ಹಾ ರೀ.
ಆಯಿಂದ ಮುಂದ್ ಬರ್ಬರ್ತನ ಹದಿನೈದು ಹದಿನಾಲ್ಕು ಬಂಡ್ರಿ ಅಂತ ಹಿರಿಯರು ಇರ್ತಾರ ಗುಡಿಯಾಗ ಹಾಡಾಗ, ಅಲ್ಲಿ ಕೂತ್ ಕೇಳೋದು, ಅದನ್ನ ಕೇಳ್ಕೊಂಡು ತಿರ್ಯಾಗ ಇಟ್ಕೊಳ್ಳೋದು.
ಹಾ ಹಾ.
ಆ ಸಣ್ಣಂಗಿ ನಮ್ಮವ್ವ ಕಲ್ಸಿದ ಹಾಡಕ್ ಚಾಲು ಮಾಡ್ರಿ. ಬರ್ತಾ ಬರ್ತಾ ಇಂತ ಮಹಾರಾಜರು ಯಾವಾಗ ಬಂದ್ರಿ ಅವ್ರು ಮಾಡ್ಕೊಂಡು ಅವ್ರ ಮಾರ್ಗದರ್ಶನ ನಾವು ಪದ ಕಲಿದು ಇದು ಹೇಳಿಕೆ ಏನಂತ ನೋಡ್ರಿ, ಮನದಾಳಿಚೆ ಬುಕ್ ಓದೋದು, ಇದ್ರ ಮ್ಯಾಲ ನಾವು ಭಗವಂತ ಇಲ್ಲಿ ಆ ಜನರಲ್ ನಾಲೆಜ್.
ಇದು ಅಂದ್ರ ಜನರಲ್ ನಾಲೆಜ್ ಅಂತಾರ. ಹಾ ಹಾ ರೀ. ಆ, ಈಗ ಹೆಂಗ ನಡ್ದದ್ರಿ ಜೀವನ?
ಜೀವನ ಪರಮಾತ್ಮನ ಪುಣ್ಯದಿಂದ ಆರಾಮೈತ್ರಿ.
ಹಾ ರೀ.
ಅದು ನಮ್ಗೆ ಏನು ಗೊತ್ತಿಲ್ಲ, ಕೊಡಾಕ ಭಗವಂತ ಇಚ್ಛೆ ಏನೂ ಕೊರತೆ ಇಲ್ಲ.
ಹಾ ರೀ.
ಎಲ್ಲ ಸಂಘ ಊರವರು ನಮ್ಮ ಮ್ಯಾಲ ಭಾಳ ಶ್ರದ್ಧೆ.
ಹಾ ಹಾ ರೀ.
ನಾವ್ ಎಲ್ಲಿ ಹೋದ್ರು ನಮ್ಗೆ ಎದಕ್ಕೂ ಏನು ಕೊರತೆ ಇಲ್ರಿ. ಅಲ್ಲಿ ಬರೀ ಸಮ್ಮತಿ ಕೊಡ್ತಾರ.
ಹಾ ಹಾ ರೀ.
ನಾವ್ ಯಾರಿಗೂ ಕೆಟ್ಟದ್ದು ಬಯಸೋರಲ್ರಿ.
ಬೈ ಸರ್.
ಇಷ್ಟೊಂದಾಗ್ರಿ ಗುರುನಾಥನ ಪುಣ್ಯ. ನಾವು ನೀವು ಹಿಂಗ ನಮ್ಮವ್ರ ಪ ಯಾವ ಬೇಕಾದ ಕೆಟ್ಟ ಬರ್ಲಿ, ಅವ್ನು ನಮ್ಮವ್ರ ನಮ್ಮ ಭಾವನೆ.
ಅಂದ್ರ ನಮ್ಗ ಅನಿಸಿದ ಮಟ್ಟಿಗೆ ನಮ್ಮದೊಂದ್ ವಿಚಾರ ನಿಮ್ಗ್ ತಿಳಿದ್ ಹೇಳ್ಬೇಕಂತಂದ್ರೆ ಎಲ್ಲಾನು ಬಿಟ್ಟ ಇರಾಕನು ಆಗಲ್ರಿ. ಆ ಜೀವ ಒಮ್ಮೆ ಅದನ್ನ ಅದ್ರ ಮ್ಯಾಲ ಬ ಅಪೇಕ್ಷೆ ಮಾಡಿತಂದ್ರ ಅದನ್ನ ನಾವು ಅದ್ರ ಮ್ಯಾಲ ಇರತ್ತದ್ರಿ.
ಆಗಲ್ಲ. ಇರತ್ತೆ.
ಬಟ್ ನಮ್ ವಿಚಾರ ಇಷ್ಟ ರೀ. ಆ, ಈಗ ಏನ್ ನೀವು ಆ, ಇದು ಮೇಂಟೈನ್ ಮಾಡ್ತಾ ಇದಿರಲ್ಲ ಕ್ವಾಲಿಟಿ ರೀ, ಅದನ್ನ ಸ್ವಲ್ಪ ಕಡಿಮೆ ಮಾಡ್ರೆ ಒಳ್ಳೇದಂತೇಳಿ ನಮ್ಗ ಅನ್ಸ್ತದ್ರಿ.
ಹಾ ರೀ. ಆ ಬರೋಬ್ಬರಿ.
ಹೌದಲ್ರಿ? ಎಲ್ಲಾನು ಬಿಡಾಕ್ ಆಗಲ್ರಿ, ದೇವ್ರಿಗೂ ಬಿಡಾಕ್ ಆಗಲ್ರಿ.
ಹ್ಮ್ ಸ್ವಲ್ಪ ಸ್ವಲ್ಪ ರೀ.
ಹಾ,
ನೀವು ಇಲ್ರಿ ಬಿಡಾಕ ಹೋಗ್ಬೇಡ್ರಿ. ಒಟ್ಟ ದಿನ ದಿನ ಏನ್ರಿ ಸ್ವಲ್ಪ ಮಾಡ್ರಿ, ಅದನ್ನ ಅಷ್ಟ ಕಡಿಮೆ ಮಾಡ್ರಿ ಅಷ್ಟ.
ಕಂಟಿನ್ಯೂ. ಹಾ, ಓಕೆ.
ಹಿಂಗಾಗಿ ಮಾಂಡ
ಯಾಕಂದ್ರ ಮೈಂಡ್ ರೀ ಮತ್ತೊಂದ್ರ ಅದಕ್ಕಾಗಿ ನಾವ್ ಹೇಳೋದ್ರಿ, ಒಮ್ಮೆ ಬಿಡ್ತಂದ್ರ ಮನುಷ್ಯನ ಮೈಂಡ್ ಸ್ಕ್ರಾಪ್ ಆಗಿ ಮನುಷ್ಯ ಕೈ ಕೊಡು ಸಂಭವ ಇರ್ತದ್ರಿ.
ಹಾ, ಕೈ ಕೊಡೋ ಸಾಕು ಇದು ಆಕತ್ರಿ.
ಅದಕ್ಕಾಗಿ ನಾವೇನ್ ನೋಡಿದ್ರಿ ಅದನ್ನ ಕಡಿಮೆ ಮಾಡ್ಕೊಳ್ಳೋದ್ರಿ ಆ ವಿಚಾರದಿಂದ.
ಕಡಿಮೆ ಮಾಡ್ಲಕ್
ಯಾಕಂದ್ರ ನಿಮ್ಗ ಸುಳ್ಳು ಅಲ್ರಿ, ಆ, ಬಹಳಷ್ಟು ಕಲಾವಿದ್ರು ನಮಗ್ ಹೇಳ್ಯಾರ.
ಸಾಧ್ಯತೆ.
ಹ್ಮ್.
ಆ, ದೊಡ್ಡ ದೊಡ್ಡ ಕಲಾವಿದ್ರು ಗೌಡಪ್ಪಗ್ ಭೇಟ್ಯಾರ, ಗೌಡಪ್ಪಗ್ ಭೇಟ್ಯಾರ, ಗೌಡಪ್ಪ ಸಾಕಷ್ಟು ಮಂದಿ ಕರ ಎರಡ್ ಮೂರ್ ತಿಂಗಳಾಯ್ತು ಹೇಳ್ಯಾರಿ.
ಓ.
ಬಟ್ ನನಗ್ ಬರಾಕ್ ಆಗಿಲ್ರಿ.